ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನ್ ನಿಮ್ಮ ವಿಶೇಷ್. ಈಗ ನಮ್ ಜೊತೆ ಇದ್ದಾರೆ ಪಡ್ಡೆಹುಲಿ ಖ್ಯಾತಿಯ ಶ್ರೇಯಸ್ ಅವರು. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
ನಮಸ್ತೆ, ಹೇಗಿದ್ದೀರಾ?
ಸೂಪರ್ ಸರ್, ನೀವು?
ಆಲ್ ಗುಡ್, ಎಲ್ಲರಿಗೂ ನಮಸ್ಕಾರ. ಹಾಯ್.
ಸರ್, ಹೇಗೆ ನಡೀತಿದೆ ಪ್ರಮೋಷನ್ ವರ್ಕ್ ಎಲ್ಲ?
ನಡೀತಾ ಇದೆ, ಗೋಯಿಂಗ್ ವೆಲ್. ನೀವು ಹೇಳಬೇಕು, ಏನು ಕಾಣಿಸ್ತಿದೆ ನಿಮಗೆ?
ಏ, ಚೆನ್ನಾಗಿ ಪ್ರಮೋಟ್ ಆಗ್ತಾ ಇದೆ ಸರ್.
ಟ್ರೈಲರ್ ನೋಡಿದ್ರಾ?
ಟ್ರೈಲರ್ ನೋಡಿದ್ವಿ ಸರ್, ಎಲ್ಲ ಇವೆಂಟ್ ಎಲ್ಲ ಅಟೆಂಡ್ ಮಾಡಿದ್ವಿ. ಸೊ ವಿಷ್ಣುಪ್ರಿಯಾ ಅಂತ ಟೈಟಲ್ ಇಟ್ಕೊಂಡಿದ್ರ, ಸೊ ಆ ಟೈಟಲ್ ಹೇಗೆ ಇದಾಯ್ತು ಸರ್?
ವಿಷ್ಣುಪ್ರಿಯನ ಟೈಟಲ್ ಕತೆ ಸೂಕ್ತ ಅಂತ ಅನ್ನಿಸ್ತು. ಒಂದು ಕಡೆ ವಿಷ್ಣು ಹಾಗೂ ಪ್ರಿಯ, ಎರಡು ಕ್ಯಾರೆಕ್ಟರ್ ಹೆಸರು ವಿಷ್ಣು ಅಂತ ಇಟ್ರಿ. ಸೊ ಅದು ನಮ್ಮ ತಂದೆನೇ ಇಟ್ಟಿದ್ದು, ವಿಷ್ಣು ಅಂತ ಹೆಸರಿಟ್ಟಿದ್ದು. ಇನ್ನೊಂದು ಕಡೆ ಪ್ರಿಯಾ ಅಂತ ಕ್ಯಾರೆಕ್ಟರ್ ಹೆಸರಿಟ್ರಿ. ಸೊ ಎರಡು ಸರಿದ ವಿಷ್ಣುಪ್ರಿಯ ಅಂತ ಒಂದು ಟೈಟ್ಲ್ ಬಂತು. ಅದು ವಿಷ್ಣು ಸರ್ ಮೇಲಿರೋ ಅಭಿಮಾನವೂ ಒಲವು ಕೂಡ ಅದು ಸ ಸೂಕ್ತವಾಗಿರುತ್ತೆ. ಹಾಗೆ ಕತೆ ಕೂಡ ಸೂಕ್ತವಾಗಿರುತ್ತೆ. ಹಾಗೆ ದೇವರು ವಿಷ್ಣು ಪ್ರಿಯ ಅಂತ ಹೇಳ್ತಾರಲ್ಲ, ಸೊ ಅದು ಕೂಡ ಸೂಕ್ತವಾಗಿರುತ್ತೆ. So I just happened.
Sir, ನಿಮ್ಮ ತಂದೆಯವರು ವಿಷ್ಣುವರ್ಧನ್ ಅವ್ರಿಗೆ ಫ್ಯಾನು, ಅವ್ರ ಸಿನಿಮಾಗಳನ್ನ ಪ್ರೊಡ್ಯೂಸ್ ಕೂಡ ಮಾಡಿದ್ದಾರೆ. ಸೊ ನೀವು ಯಾರ ಅಭಿಮಾನಿ?
Hundred percent Vishnu sir ಅಭಿಮಾನಿ. ನನ್ನ ವಿಷ್ಣು ಸರ್ ಅಭಿಮಾನಿ ಎಲ್ಲರಿಗೂ ಗೊತ್ತಲ್ಲ. ಫಸ್ಟ್ ಫಸ್ಟ್ ಫಿಲಮಲ್ಲಿ ಇಂಟ್ರಡಕ್ಷನ್ ಸಾಂಗಲ್ಲಿ ಆಡ್ಬಿಡಿನಲ್ಲ, ನಾ ವಿಷ್ಣು ದಾದ ಫ್ಯಾನ್ ಅಂತ ಅಲ್ಲೇ ಹಾಡಿದ್ದೀನಲ್ಲ. ಸೊ ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿದ್ದ ಫಸ್ಟ್ ಆ್ಯಕ್ಟರ್ ಅಂದರೆ ವಿಷ್ಣು ಸರ್. ನಾನು ತುಂಬ ಇಷ್ಟ ಅವರಂದ್ರೆ ನನಗೆ. ಯಾಕಂದರೆ ಅವ್ರದ್ದು ನಾವು ಜಮೀನ್ದಾರು ಆಗೋದು, ನಮ್ಮದು ಮಾತಾಡು ಮಾತಾಡು ಮಲ್ಲಿಗೆ ಆಗೋದು, ನಮ್ಮದು ಸಾಹುಕಾರ ಆಗೋದು, ಅದ್ರ ಜೊತೆಗೆ ನಮ್ಮ ಅದು ನಮ್ಮ ಇನ್ನೊಂದು ಯಾವುದೋ ಮಾಡಿದ್ವಿ, ಬಳ್ಳಾರಿಗ ಮಾಡಿದ್ವಿ, ಬಳ್ಳಾರಿ ನಾಯಕ ಅದು ಮುಂಚೆಯಿಂದ ಮಾಡಿದ್ವಿ. ಸೊ ತುಂಬ ಸಿನಿಮಾಗಳು ವಿಷ್ಣು ಸರ್ ಜೊತೆ ಮಾಡಿದ್ದೀವಿ. ನನಗೇನು ಅವ್ರು ನೋಡಿದ್ರೆ ಒಂಥರ ಆ ಲಯನ್ನು ಗೇನೆಲ್ಲ ಎತ್ತಾತಲ್ಲ ಅವಾಗ, ಅದೇನೋ ಒಂದು ಲವ್ ಅಷ್ಟೇ. ಅವ್ರು ನೋಡಿದ್ರೆ ಅವ್ರ ಕಣ್ಣು, ಆ ಬ್ರೌನ್ ಗಡ್ಡ, ಅದೇ ಅವ್ರ ಸ್ಟೈಲು.
ಶೂಟಿಂಗಲ್ಲಿ ಯಾವಾಗಾರ ಅಪ್ಪಾಜಿ ಸೆಟ್ಟಿಗೆ ಕರ್ಕೊಂಡು ಹೋಗಿದ್ರು ಸರ್?
ಹಾಂ, ನಮ್ಮ ಸೆಟ್ಟಿಗೆ ಹೋಗ್ತಾ ಇದ್ದೆ. ಬಟ್ ಅವಾಗ ತುಂಬ ಚಿಕ್ಕ ಹುಡುಗ, ದೂರ ಅಂದ್ರೆ ಭಯ ಅವ್ರು ಅಂದರೆ. ಬಳ್ಳಾರಿನಾಗ ಒಂದು ಶೂಟ್ ಜಾಸ್ತಿ ಹೋಗ್ತಾ ಇದ್ದೆ. ಬಳ್ಳಾರಿನಾಗಾದ್ರೆ ಅವ್ರ ಕಾಸ್ಟ್ಯೂಮೇ ಬೇರೆ ಥರ. ನಂಗೆ ಇನ್ನೂ ಜ್ಞಾಪಕ ಇದೆ ಆ ಸಾಂಗ್ ಒಂದು, ಜಾಗೋರ ಜಾಗ್ವಾರ ಜಾಗ ಬಂದಾನು ಬಳ್ಳಾರಿನಾಗ, ಇದು ಇದು ಸಖತ್ ಇಷ್ಟ ನನಗೆ.
ಏನಾದ್ರೂ ಮಾತಾಡಿದ್ ನೆನಪಿದೆ ಸರ್ ನಿಮ್?
ಮಾತಾಡಿದ್ದು ಅಯ್ಯೋ ಸಿಕ್ಕಾಪಟ್ಟೆ ನೆನಪಿದೆ ಅಂಕಲ್ ಹತ್ರ ಮಾತಾಡಿದ್ದು. ಅಂದರೆ ಜಾಸ್ತಿ ಮಾತಾಡಿದ್ರೆ ಆ ಥರ ಓಪನ್ ಆಗಂತೂ ಮಾತಾಡ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಭಯ. ಅಂಕಲ್ ಒಂಚೂರು ಸೀಟ್ ಬೇಕು, ಅಂಕಲ್ ನಮ್ಮ ಅಪ್ಪ ಹೊಡಿತಾ ಇದ್ದಾರೆ, ಅಂಕಲ್ ಒಂಚೂರು ಇದೇಳಿ ಅದೇಳಿ, ಇನ್ಫ್ಲೂಯೆನ್ಸ್ ಮಾಡ್ಸೋಕ್ಕೆ ಜಾಸ್ತಿ ಮಾತಾಡ್ಸಿರೋದು. ಅದು ಬಿಟ್ಟರೆ ಜಾಸ್ತಿ ಇಷ್ಟ ಅಂಕಲ್. ಅಂದರೆ ಏನು ಚಿಕ್ಕ ಹುಡುಗ ತುಂಬ ನಾನು ಅವಾಗ.
ಮೊನ್ನೆ ಪ್ರೀ ರಿಲೀಸ್ ಇವೆಂಟ್ ಅಲ್ಲೇ ಭಾರತಿ ಮೇಡಮ್ ಅವ್ರು ಹೇಳಿದ್ರು, ವಿಷ್ಣುವರ್ಧನ್ ಅವ್ರಿಗೆ, ವಿಷ್ಣುವರ್ಧನ್ ಅವರು ಕೆ ಮಂಜು ಅವರಿಗೆ ನಿಮ್ಮ ಮಗುನ ಹಾಕೊಂಡು ಸಿನಿಮಾ ಮಾಡು, ನನಗ್ ಮಾಡೋ ಸಾಕು ಅಂತ. ಸೊ ಅವ್ರ ಆಸೆ, ಅವ್ರ ಆಶೀರ್ವಾದ ನೆರವೇರಿದೆ ಅಂತ ಅನ್ಸುತ್ತೆ ಸರ್?
ಅದು ಅಮ್ಮ ಸಾರ್ ಜೋಕಾಗಿ ಹೇಳಿರ್ತಾರೆ ಅವಾಗ. ಬಟ್ ನನಗೆ ಇವತ್ತಿಗೂ ಒಂದೇ ಒಂದು ಮಿಸ್ ಮಾಡೋದಂದರೆ, ಇವತ್ತು ನನ್ನ ಫಸ್ಟ್ ಫಿಲ್ಮ್ಗೆ ತುಂಬ ಒಳ್ಳೆ ಲಾಂಚ್ ಸಿಕ್ತು, ಅವ್ರ ಬಗ್ಗೆ ಎರಡನೇ ಮಾತಿಲ್ಲ. ಬಟ್ ನಮ್ಮ ಬಾಸ್ ವಿಷ್ಣು ಸರ್ ಇದ್ದಿದ್ರೆ ಖಂಡಿತ ಅವ್ರ ಜೊತೆನೇ ಫಸ್ಟ್ ಮೂವಿ ಮಾಡ್ತಾಯಿದ್ರು. ಅದೊಂದು ಮಾತ್ರ ಯಾವಾಗಲೂ ಅದೊಂದು ಮಿಸ್ ಮಾಡ್ಕೋತೀನಿ. ಅವ್ರ ಜೊತೆ ಒಂದೇ ಒಂದು ಸತಿ ಎಲ್ಲರ ಸ್ಕ್ರೀನಲ್ಲಿ ಕಾಣಿಸ್ಕೋಬೇಕಾಯ್ತು ಅಂತ ಒಂದೇ ಒಂದು ಆಸೆ ಇತ್ತು. ಎಲ್ಲರ ಸೈಡಲ್ಲಿ ಚಿಕ್ಕ ಹುಡುಗ ಇದ್ದಾಗ ಒಂದು ಎರಡು ಮೂರು ಸತಿ ನಮ್ಮ ಅಪ್ಪಂಗೆ ಕೇಳಿದೆ, ಯಾವುದೋ ಒಂದು ಸೈಡಲ್ಲಿ ರೋಲ್ ಮಾಡಿಸು ಅಂತ. ಅದೇನೋ ಕೂಡ ಬರಲೇ ಇಲ್ಲ. ಅವ್ರ ಜೊತೆ ಒಂದೇ ಒಂದು ಸತಿ ಸ್ಕ್ರೀನಲ್ಲಿ ಶೇರ್ ಮಾಡೋಕ್ಕಂತ ಒಂದು ಆಸೆ ಅವಾಗಿಂದ ಇತ್ತು. ಹಂಗಾರೆ ನಾನು ಹೀರೋ ಆಗಿದ್ದ ಮುಂಚೆನೇ ಸುಮ್ಮನೆ ಆ ಅಂಕಲ್ ಜೊತೆ ಯಾವುದೋ ಒಂದು ಕ್ಯಾರೆಕ್ಟರ್ ಬರೋ ಥರ ಹುಡುಗ ಆ ಥರ ಏನೋ ಮಾಡೋಣ ಅನ್ನೋದು ಆಸೆ ಇತ್ತು.
ಸರ್, ಟ್ರೈಲರ್ ಗ್ಲಿಮ್ಸ್ ಎಲ್ಲ ಒಂಚೂರು ಲಾಕ್ಡೌನ್ ಟೈಮಲ್ಲೇ ಬಿಟ್ಟಿದ್ರಿ, ತುಂಬಾ ಲೇಟ್ ಆಯ್ತು ಅಂತ ಅನಿಸ್ಲಿಲ್ಲ?
ಸಿ ಲಾಕ್ಡೌನ್ ಆಗ ನಾವು ತಿರ್ಗಾ ಸೆಕೆಂಡ್ ಲಾಕ್ಡೌನ್ ಆದಮೇಲೆ ಶೂಟಿಂಗ್ ಮುಗಿಸಿದ್ರಿ. ಸೊ ಏನಾಯಿತು, ಸ್ಟಾರ್ಟಿಂಗ್ ಒಂದು ಶೂಟ್ ಮಾಡಿದ್ದೆ, ಆಮೇಲೆ ಗ್ಲಿಮ್ಸ್ ಎಲ್ಲ ಬಿಟ್ಟಿದ್ದೆ, ಆಮೇಲೆ ಲಾಕ್ಡೌನ್ ಆಗೋಯ್ತು. ಆಮೇಲೆ ಶೂಟ್ ಮಾಡೋಕ್ಕೆ ನಾನು ತಿರ್ಗಾ ಕೇರಳಾಗ ಹೋಗ್ಬೇಕಾಯ್ತು ಒಂದಷ್ಟು, ಸೊ ಆಗಲಿಲ್ಲ. ತಿರ್ಗಾ ಸೆಕೆಂಡ್ ಲಾಕ್ಡೌನ್ ಆಯಿತು, ಅದಾದಮೇಲೆ ಶೂಟಿಂಗ್ ಮುಗಿಸಿದ್ದು ನಾವು. ಸೊ ಡಿಲೇ ಜಾಸ್ತಿ ಆಗೋಯ್ತು. ಸೊ ಅದಾದಮೇಲೆ ಎರಡು ವರ್ಷ ಒಂದೂವರೆ ವರ್ಷ ಮುಂಚೆ ಮಾಡೋಣ ಅಂದ್ಕೊಂಡ್ವಿ, ಬಟ್ ಲೇಟ್ ಆಯಿತು. ಬಟ್ ನೈಂಟೀಸ್ ಲವ್ ಸ್ಟೋರಿ ಆಗಿರೋದ್ರಿಂದ ನಿಮಗೊಂದು ಬೇರೆಯೇ ಒಂದು ನೈಂಟೀಸ್ ಪ್ರಪಂಚನ ತೋರ್ಸೋಕೆ ಹೊರಟಿದ್ದೀವಿ ಇಲ್ಲಿ. ಅಂದರೆ ಶೂಟ್ ಮಾಡೋ ರೀತಿ ಬೇರೆ ಥರ ಇದೆ. ಸೊ ಹಂಗಿದ್ದಾಗ I think it's like fine wine ಅನಿಸುತ್ತೆ. ಸೊ ಇವತ್ತು ನೋಡಿದ್ರು ವಿಜುವಲ್ಸ್ ಹೊಸದಾಗಿ ಕಾಣಿಸ್ತಾ ಇದೆ. ಜೊತೆಗೆ ಇವತ್ತಿಗೆ ಒಂದು ಲವ್ ಸ್ಟೋರಿ ಬೇಕಾಗಿತ್ತು, ಇವತ್ತು ಎಕ್ಸ್ಟ್ರೀಮ್ ಆ್ಯಕ್ಷನ್ ಆಗೋಗಿತ್ತು. ಸೊ ಇವತ್ತಿಗೆಲ್ಲ ಒಂದು ಎಕ್ಸ್ಟ್ರೀಮ್ ಒಂದು ಲವ್ ಸ್ಟೋರಿ ಬೇಕಾಗಿತ್ತು. I think ಕಾಲ ಸರ್ ಎಲ್ಲ ಕೂಡ ಇರಬೇಕು, ಪ್ರಯತ್ನಗಳು ನಾವೆಲ್ಲ ಸತಿ ಪಡ್ತಾನೆ ಇರ್ತೀವಿ. ನಾವೇನು ಎಲ್ಲೋ ಕುತ್ಕೊಂಡು ಟೈಮ್ ಪಾಸ್ ಮಾಡಿ ಪಾರ್ಟಿ ಮಾಡಿದವ್ರಂತೂ ಅಲ್ಲ. So it just happen, but ಇವತ್ತಿಗೆ I think it's the right time ಬಂದಿದೆ ಆಲ್ಮೋಸ್ಟ್ ಅಂತ ಹೇಳಿ.
ಲಾಕ್ಡೌನ್ ಅಲ್ಲೇ ರೀಲ್ಸ್ ಎಲ್ಲ ಫೇಮಸ್. ಆ ಟೈಮಲ್ಲೇ ವರು ಲವ್ ಸ್ಟೋರಿದು ಒಂದು ಸೀನು ಪ್ರಿಯ ವಾರಿಯರಿಂದ ತುಂಬಾ ಟ್ರೋಲ್ ಆಗಿತ್ತು. ಸೊ ಆ ಹುಡುಗಿನ ಹಾಕೊಂಡಿದ್ರ, ಆ ಹುಡುಗಿ ಜೊತೆ ಹೇಗೆ ಸರ್ ಆ ಹುಡುಗಿನ ಅಪ್ರೋಚ್ ಮಾಡ್ಬಿಟ್ಟು ಹಾಕೋಬೇಕು ಅಂತ?
ಪ್ರೊಡ್ಯೂಸರ್ ಅಪ್ರೋಚ್ ಮಾಡಿದ್ರು, ಕರ್ಕೊಂಬಂದರು. ನನಗೆ ಸೆಟ್ಟಿಗೆ ಬಂದಾಗ ಯಾರೇ ಆದರೂ ನಾನು ಇಲ್ಲ, ಹೀರೋಯಿನ್ ಬರೋ ಒಂದು ದಿವಸ ಎರಡು ದಿವಸ ಮುಂಚೆ ಕನ್ಫರ್ಮ್ ಆಯಿತು, ಅದು ನೆಕ್ಸ್ಟ್ ಡೇ ಬಂದಳು.
ನಿಮ್ಗೆ ಮುಂಚೆನೇ ಹೇಳಿರಲ್ವಾ
ಸೊ ಅವ್ರು ಹೀರೋಯಿನ್ I was like ಓ ಹೌದಾ ಓಕೆ. ಬಟ್ ಬಟ್ ಒಂದು ಮಾತ್ರ ಇತ್ತು, ಅವ್ರು ಅದು ವಿಂಕ್ ವೈರಲ್ ಆಗಿರೋದು ನಾನು ಅವಾಗ ನೋಡಿದ್ದೆ. ಪರವಾಗಿಲ್ಲ, ಒಂದು ಇದರಲ್ಲೇ ಫುಲ್ ಫೇಮಸ್ ಆಗಿದ್ರು, Instagram ಲ್ಲಿ ಟ್ರ್ಯಾಕ್ಷನ್ ಗೇನ್ ಮಾಡಿದ್ರು ಅಂತ ಒಂದು I was like ಓ ಅಂತ ಅಂದ್ಕೊಂಡೆ. ಬಟ್ ಬಂದಾಗ it just happened, it just went well, good for her and that is getting launch in the Kannada industry. I think ನಾವು ಖುಷಿಯಾಗಿ ಹೇಳೋಕ್ಕಿಂತ I think that ಗರ್ಲ್ಗೆ ಇನ್ನು ಕನ್ನಡ ಇಂಡಸ್ಟ್ರಿ ಪವರ್ ಏನಂತ ಗೊತ್ತಿಲ್ಲ. ಇಲ್ಲಿ ಗೆದ್ದರೆ ಎಲ್ಲ ಕಡೆಗೆ ಗೆದ್ದಂಗೆ ಅಂತ, ಇಡೀ ಇಂಡಿಯನ್ ಇಂಡಸ್ಟ್ರಿ ಗೆದ್ದಂಗೆ ಇಲ್ಲಿ ಗೆದ್ದರೆ. ಸೊ ನಾನು ಹೇಳಿದ್ದೀನಿ ಹುಡುಗಿಗೆ, ನೀನು ಕರೆಕ್ಟಾಗಿ ಪ್ರಮೋಟ್ ಮಾಡಮ್ಮ, ನೀನು ನಿನಗೆ ಗೊತ್ತಾಗತ್ತೆ ಕನ್ನಡ ಇಂಡಸ್ಟ್ರಿ ಪವರ್ ಏನು ಅಂತ. ಇಲ್ಲಿ ಆಡಿಯನ್ಸ್ ನೀನು ನಿನ್ನ ಇಷ್ಟಪಟ್ಬಿಟ್ರೆ ಬಿಟ್ಟರೆ ಕರ್ಕೊಂಡೋಗಿ ನೀನು ಬೇಕಾದ್ರೆ ಎಮ್ ಎಲ್ ಎನು ಮಾಡಾಕ್ಬಿಡ್ತಾರೆ. <laughs> ನಮ್ಮ ಆಡಿಯನ್ಸ್ ಆ ಥರ ಇಷ್ಟಪಡ್ತಾರೆ. ಸೊ ಇಷ್ಟು ಹೇಳಿದ್ದೀನಿ.
ಸರ್? ನಿಮಗೆಲ್ಲರೂ ಒಂದ್ ಕಡೆ ಅನ್ನಿಸ್ತಾ ಕನ್ನಡದ ಹುಡುಗಿನ ಯಾರು ಹಾಕೋಬೋದಿತ್ತು, ಅವರೇ ಏನಕ್ಕೆ ಬೇಕು?
ಸರ್ ಆ್ಯಕ್ಚುಲಿ ಕನ್ನಡ ಹುಡುಗಿರು ಇಬ್ಬರು ಕೇಳಿದ್ರಿ ಸರ್, ನನ್ನ ಹೆಸರು ಹೇಳೋಕ್ಕಲ್ಲ ಒಂದು, ಬಟ್ ಅವರಿಬ್ಬರು ಕೇಳಿ ಅವರಿಬ್ಬರು ಇಲ್ಲ ಅಂತ ಹೇಳಿದ್ರು. ಸೊ ಇಲ್ಲ ಅಂದಮೇಲೆ ನೀನು ಮನೆ ಹತ್ರ ಕೂತ್ಕೊಂಡು ಅಳ್ಳ, ನೀನೇನು ಮಾಡಲಿ ಹೇಳಿ.
ಸರ್, ಇದ್ರದ್ದು ಸಾಂಗ್ಸ್ ಮತ್ತೆ ನಿಮ್ ಟ್ರೈಲರ್ ಎಲ್ಲ ನೋಡಿದಾಗ ಪ್ರಿಯಾ ಅವರೇ ಅವ್ರದ್ದು ನಿಮ್ದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಅಲ್ಲೆಲ್ಲ ಏನೋ ಆರ್ಟಿಫಿಷಿಯಲ್ ಅನ್ನಿಸ್ತಾ ಇಲ್ಲ. ಸೊ ಅವ್ರು ನಿಮ್ದು ರಿಹರ್ಸಲ್ಸ್ ಎಲ್ಲ ಮಾಡಿದ್ರ, ತಯಾರಿ ಹೇಗಿತ್ತು?
ಸೊ ವರ್ಕ್ಶಾಪ್ಸ್ ಅಂತ ಮಾಡಿದ್ರಿ, ಸೀನ್ ರಿಹರ್ಸಲ್ಸ್ ಮಾಡಿದ್ರೆ, ಬಟ್ ವರ್ಕ್ಶಾಪ್ಸ್ ಅಂತ ಮಾಡಿದ್ರಿ. ಆಮೇಲೆ complete credit goes to director, they shot it very well. Director and cameraman they shot it very very well. So complete magic ಅವ್ರಿಗೆ ಹೋಗುತ್ತೆ ಅದು. ನಾವು ಕಲಾವಿದರಾಗಿ ಪ್ರತಿ ಸಿನಿಮಾನು ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀವಿ. ಕೆಲವು ಸತಿ ಅದು ಚೆನ್ನಾಗಿದೆ ಅನ್ಸುತ್ತೆ, ಕೆಲವು ಸತಿ ಅದು ಚೆನ್ನಾಗಿಲ್ಲ ಅನ್ಸುತ್ತೆ. ಅದೊಂದು ಅದು ಮ್ಯಾಜಿಕ್ ಸರ್. ಎಲ್ಲರಿಗೂ ಏನು ವರ್ಕ್ ಆಗುತ್ತೆ ಅಂತ ಗೊತ್ತಿದ್ರೆ ಎಲ್ಲರೂ ಎಲ್ಲರೂ hundred days cinema hundred crore cinema ಕೊಡ್ತಾರೆ ದಿನ ಬೆಳಿಗ್ಗೆ ಎದ್ದಿದ್ರೆ ಎಲ್ಲರೂ. ಪ್ರಯತ್ನ ಪಡೋದು ಮಾತ್ರ ನಮಗೆ. ಇವಾಗ ವಿರಾಟ್ ಕೊಹ್ಲಿ ಅಂತ ಪ್ಲೇಯರ್ ತೊಗೊಂಡ್ರು, if you call him the best batsman for today, people call him, ಏನು I still believe. ಅವ್ರು ಅವಾಗ ಔಟ್ ಆಗ್ತಾರೆ. ಅದೇ ಡ್ರೈವ್ಸ್ ಪ್ರಾಕ್ಟೀಸ್ ಮಾಡಿದ್ರು, ಕೆಲಸ ಸ್ಲಿಪ್ ಕ್ಯಾಚ್ ಆಯ್ತು, ಎಲ್ಲ ಆಗುತ್ತೆ. ಸೊ ಏನು ಅಂತ ಗೊತ್ತಿಲ್ಲ, ನಂಬಿಕೆ ಇಟ್ಟು ಕೆಲಸ ಮಾಡೋದಂತೂ ಖಂಡಿತವಾಗಿ ಸತ್ಯ ಇರುತ್ತೆ. ಅದೆಲ್ಲೋ ಕೊನೆ ಕೆಲಸ ಬಿಟ್ಟಾಗ ನಿಮ್ಗೆ ಚೆನ್ನಾಗಿದೆ ಅನ್ಸ್ಬಿಡುತ್ತೆ.
So it is a magic. ಏನು ಇಷ್ಟ ಆಗುತ್ತೆ ಅಂತ ಯಾರಿಗೂ ನಮ್ಮ ತಾಣೆ ಗೊತ್ತಿಲ್ಲ ಸರ್, ಬಟ್ ಒಂದು ನಂಬಿಕೆಯಲ್ಲಿ ಮಾಡ್ತೀವಿ, ನಂಬಿಕೆ ಮಾಡಿದಾಗ ನಿಮ್ಗೆ ಅದು ಇಷ್ಟ ಆಗುತ್ತೆ ಅಷ್ಟೇ.
ಓಕೆ ಸರ್, ಇದು ರಿಲೀಸು ಫೆಬ್ರವರಿಗಲೇ ಮಾಡಬೇಕು ಅಂತೀರಾ? ಅದು ಆಫ್ಟರ್ ಫೆಬ್ರವರಿ ಅಂದ್ರೆ ಫುಲ್ ವ್ಯಾಲೆಂಟೈನ್ಸ್ ಮಂತೆ, ಪ್ರೇಮಿಗಳ ದಿನಾಚರಣೆ. ಸೊ ಇದೇ ಟೈಮ್ಗೆ ಇದು ಒಂದು ಸೂಟ್ ಆಗಿದೆ. ಜನ ಎಷ್ಟು ಇಷ್ಟಪಡ್ಬೋದು ಅಂತ ಅನ್ಸುತ್ತೆ? ಏನ್ ಇಷ್ಟ ಆಗ್ಬೋದು ಜನಕ್ಕೆ? ಒಂದು ಪಾಯಿಂಟ್
ಜನಕ್ಕೆ ಒಂದು ಇಷ್ಟ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಒಂದು ಪ್ರಾಪರ್ ಲವ್ ಸ್ಟೋರಿ ಅಂತ ಬಂದಿಲ್ಲ. ಅಂದರೆ ಕಂಪ್ಲೀಟ್ ಲವ್ ಲವ್ ಅಂತ ಅಂದರೆ ಕಮರ್ಷಿಯಲ್ ಸಿನಿಮಾಸು ಎಲ್ಲೋ ಒಂದು ಪಾಯಿಂಟ್ ಆಫ್ ಲವ್ ಬೇರೆ ಬೇರೆ ಕಡೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಹೋಗ್ತಾರೆ. ಬಟ್ ಇವತ್ತಿನ ದಿವಸಕ್ಕೆ ಕಮರ್ಷಿಯಲ್ ಬಿಟ್ಟು ಕಂಟೆಂಟೇ ಮಾಡಿ ಅಂತಾರೆ. ಹಂಗಾರೆ ನೀವು ಆ್ಯಕ್ಷನ್ ಮಾಡ್ತೀಯಾ, ಬರೀ ಆ್ಯಕ್ಷನ್ ಮಾಡು, ಅದಕ್ಕೆ ಸೂಕ್ತವಾದ ಕತೆ ಇಟ್ಕೊಂಡು ಮಾಡು. ಒಂದು ಥ್ರಿಲ್ಲರ್ ಮಾಡ್ತೀಯಾ, ಸೂಕ್ತವಾಗಿರೋ ಥ್ರಿಲ್ಲರ್ ಮಾಡು. ಒಂದು ಲವ್ ಮಾಡ್ತೀಯಾ, ಸೂಕ್ತವಾಗಿರೋ ಲವ್ ಮಾಡು. ಎಲ್ಲಾನು ಚಿತ್ರಣ ಮಾಡಿ ಒಂದೊಂದು ಸೀನ್ ಒಂದೊಂದು ಸೀನ್ ಹಾಕ್ಬೇಡಿ. ಒಂದು ಜಾನರ್ ಅಂತ ಹೇಳಿ ಹೇಳ್ತೆ ಅದನ್ನು ಫೀಲ್ ಮಾಡಿಸಿ.
ರಾಮ್ ಕಮ್ ಜನರ್ ಅಂತ ಹೇಳ್ಬೋದಾ?
ಅದು ರಾಮ್ ಕಾಮ್ ಕಾಮಿಡಿಗಿಂತ ನಾನು more of intense love story ಅಂತ ಹೇಳ್ತೀನಿ. Deep love, intense love, intense love ಅಂತ ಹೇಳ್ತೀನಿ. ಮೊನ್ನೆನೂ ನಿನ್ನ ಜ್ಞಾಪಕ ಇದೆ, ಸನಮ್ ತೇರಿ ಕಸಮ್ ಅಂತ ಹಿಂದಿ ಸಿನಿಮಾ ರಿಲೀಸ್ ಮಾಡ್ತಾರೆ.
ತುಂಬಾ
ಏನು ಹಳೆ ಸಿನಿಮಾ, ಹತ್ತು ವರ್ಷ ಹಳೆ ಸಿನಿಮಾ ಹೌಸ್ಫುಲ್ ಆಗಿದೆ ಎಲ್ಲ ಕಡೆ. ಅಂದರೆ ಲವ್ ಸಿನಿಮಾಗಳು ಬೇಕು ಅಂತ ಒಂದು ಇಂಡೈರೆಕ್ಟ್ ಮೆಸೇಜ್ ಇದೆ ಜನಕ್ಕೆ, ನಮ್ಗೆಲ್ಲರಿಗೂ, ಫಾರ್ ಫಿಲಮ್ ಮೇಕರ್ಸ್. ಜನ ಹತ್ತು ವರ್ಷ ಮುಂಚೆ ಬಿಟ್ಟರೆ ಸಿನಿಮಾ ನೋಡ್ತಾರೆ ಅಂದ್ರೆ ಅವ್ರಿಗೆ ಬೇಕು ಲವ್ ಸ್ಟೋರಿಗಳು ಬೇಕು ಅಂತ. ಸೊ ಒಂದು ಹೊಸ ಪ್ರಯತ್ನ, ಒಂದು ಡಿಫ್ರೆಂಟ್ ಪ್ರಯತ್ನ, ಒಂದು ನೈಂಟೀಸ್ ಬೇಸ್ಡ್ ಲವ್ ಸ್ಟೋರಿ ನೋಡಿ ತುಂಬ ದಿವಸ ನನಗಂತೂ ಸದ್ಯಕ್ಕೆ ಯಾವುದೇ ಜ್ಞಾಪಕ ಇಲ್ಲ. ಸೊ ಒಂದು ಡಿಫ್ರೆಂಟ್ ವೈಬ್ ಇರೋಂಥ ಸಿನಿಮಾ, ಡಿಫ್ರೆಂಟ್ ವಿಜುವಲ್ಸ್ ಇರೋಂಥ cinema Vishnupriya.
Sir, director Prakash sir ಬಗ್ಗೆ ಹೇಳೋದಾದ್ರೆ ಅವ್ರು ನಿಮ್ ಹತ್ರ ಕೆಲಸ ತುಂಬಾ ಚೆನ್ನಾಗಿ ಕೇಳಿಸಿ ತೆಗ್ಸಿದ್ದಾರೆ. ಸೊ ಅವರು ಹೇಗೆ ಹೇಗಿತ್ತು ಸರ್ ಅವ್ರ pattern of direction?
Sir, I think it just sync sir. ನನಗೂ ಒಂದ್ಸತಿ ಒಳಗಡೆ ಬಂದ್ಬಿಟ್ರೆ ಓಕೆ ಓಕೆ ಅಂದ್ರೆ ತುಂಬ ಕಷ್ಟ. ಓಕೆ ಅಂದ್ರೆ ಒಳಗಡೆ ಬಂದ್ಬಿಟ್ರೆ ನಾನು ಪಾತ್ರ ಒಳಗಡೆ ಹೇಳ್ತೀನಿ. ಆಮೇಲೆ ನಾವು ಕಂಟಿನ್ಯೂಸ್ ಆಗಿ ಶೂಟ್ ಮಾಡ್ಕೊಂಬನ್ನಿ. So that is one advantage. The whole team made me feel happy. Team ಖುಷಿಯಾಗಿರ್ತಾರೆ. ಅಂದರೆ ಯಾವಾಗಲೂ ಟೀಮು ನಿಮ್ಮನ್ನ ಖುಷಿಯಾಗಿಟ್ಟಷ್ಟು ನೀವು ಆ್ಯಸ್ ಎ ಆ್ಯಕ್ಟರ್ ತುಂಬ ಕಂಫರ್ಟಬಲ್ ಆಗಿರ್ತಾರೆ. ಯಾವಾಗ ಟೀಮ್ ತುಂಬ ಇರಿಟೇಟ್ ಮಾಡ್ತಾರೋ ತುಂಬ ಕಷ್ಟ ಆಗುತ್ತೆ ಆ್ಯಕ್ಟ್ ಮಾಡೋಕ್ಕೆ. ಯಾಕಂದರೆ ಎಲ್ಲ ಎಕ್ಸ್ಟರ್ನಲ್ ಎನ್ವೈರ್ಮೆಂಟ್ಸ್ ಇರಿಟೇಟ್ ಆಗಿರುತ್ತೆ ಆಗಿರುತ್ತೆ ಮೂಡೇ ಇರಲ್ಲ. ಒಂದು ಹ್ಯಾಪಿ ಮೂಡ್ ಕ್ರಿಯೇಟ್ ಮಾಡಿದ್ರು. ಪರ್ಫಾರ್ಮೆನ್ಸ್ ಅಂತ ಬಂದಾಗ ನಾನು ವರ್ಕ್ಶಾಪ್ಸ್ ಮಾಡಿದ್ರಿ, ಬಟ್ ಎಲ್ಲೂ ಡೈಲಾಗ್ಸ್ ಹೇಳಿ ಆ ಥರದ್ದೇನು ಮಾಡಿದ್ಲ. ಇದು ಇದು ಲುಕ್ ಆ್ಯಂಡ್ ಫೀಲ್ ಅನ್ನು ಹೇರ್ ಸ್ಟೈಲ್ಸ್ ಎಲ್ಲ ನಾನು ಪ್ಲ್ಯಾನ್ ಮಾಡಿದೆ, ಈ ಥರ ಕರ್ಲ್ಸ್ ಈ ಥರ ಹೋಗೋಣ ಅಂತ. ಸೊ ಅದ್ರ ಜೊತೆಗೆ ವಿ ಕೆ ಪ್ರಕಾಶ್ ಅವರು ಪರ್ಫಾರ್ಮೆನ್ಸ್ ಮಾಡೋವಾಗ ಒಂಚೂರು ಮೆಲೋ ಮಾಡು, ಒಂಚೂರು ಹಿಂಗೆ ಮಾಡು ಅಂತ ಒಂಚೂರು his just tell ಅಷ್ಟೇ, not show me, he's just tell. So ನಾವು ಮುಂಚೆ ಆ್ಯಕ್ಟಿಂಗ್ ಸ್ಕೂಲ್ಸ್ ಮಾಡ್ತೀವಿ, ವರ್ಕ್ಶಾಪ್ಸ್ ಮಾಡ್ತೀವಿ, ನಮಗೆ ಅದು ಒಂದು ಎಕ್ಸ್ಪೀರಿಯನ್ಸ್ ಅಂತೂ ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಸೊ ಆ ಎಕ್ಸ್ಪೀರಿಯನ್ಸಸ್ನ ಇವ್ರ ಮುಂದೆ ಪ್ರೆಸೆಂಟ್ ಮಾಡಿ ಈ ಥರ ಮಾಡಲ ಆ ಥರ ಮಾಡಲ ಅಂತ ಡಿಸ್ಕಸ್ ಮಾಡಿ ಡಿಸ್ಕಸ್ ಮಾಡಿ ಮಾಡಿದಂಥ ಪರ್ಫಾರ್ಮೆನ್ಸ್ ವಿಷ್ಣುಪ್ರಿಯ. ಅವ್ರು ಹೇಳಿದ್ರು ಇಷ್ಟೊಂಚೂರು ಇದು ಮಾಡು ಅಂತ, ಅವ್ರು ಹೇಳಿದ್ನ ಫಾಲೋ ಮಾಡ್ಕೊಂಡು ಹೋಗಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಮೊನ್ನೆ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ನಿಮ್ ತಂದೆಗೆ ಟ್ರೈಲರ್ನ ಗಿಫ್ಟ್ ಮಾಡಿದ್ರ. ಸುದೀಪ್ ಸರ್ ಕೂಡ ವಿಷ್ಣುವರ್ಧನ್ ಅವ್ರ ಫ್ಯಾನು, ನೀವು ಕೂಡ ವಿಷ್ಣುವರ್ಧನ್ ಅವ್ರ ಫ್ಯಾನ್, ಭಾರತಿ ಮೇಡಮ್ ಅವರು ಬಂದಿದ್ರು. ಈ ಎಲ್ಲ ಕನೆಕ್ಷನ್ ನೋಡಿದ್ರೆ ಅವ್ರ ಆಶೀರ್ವಾದ, ನಿಮ್ ಫ್ರೆಂಡ್ಸ್ ಕೂಡ ಬಂದಿದ್ರು, ವಿರಾಟ್ ಅವರು, ನವೀನ್ ಶಂಕರ್, ಎಲ್ಲ ಯೂತ್ಸ್ ಆಕ್ಟರ್ಗಳು ಬಂದು ಸಪೋರ್ಟ್ ಮಾಡಿದ್ರು. ಹೇಗೆ ಅನಿಸುತ್ತೆ ಸರ್?
ಸರ್ ಖುಷಿ ಆಗುತ್ತೆ ಸರ್. ಫಸ್ಟ್ ಆಫ್ ಆಲ್ ನಮ್ಮ ಯೂತ್ ಆ್ಯಕ್ಟರ್ಸ್ ಯಾರು ಬಂದರು ಅಂದರೆ ಎಲ್ಲರಿಗೂ ಇವತ್ತಿಗೆ ನಮ್ಮಲ್ಲಿ ಒಂದು ಒಗ್ಗಟ್ಟು ಒಂದಾಗಿರೋಣ ಅಂತ ಒಂದು ಒಂದು ಭಾವನೆ ಅಂತೂ ತುಂಬ ಜನರಲ್ಲಿದ್ದಾರೆ ಸರ್. ಒಂದು ಸೆವೆಂಟಿ ಪರ್ಸೆಂಟ್ ಜನರಂತೂ ಖಂಡಿತವಾಗ್ಲೇ. ಏನಕ್ಕೆ ಅಂತ ಹೇಳಿದರೆ ನಾನು ನಂಬೋದು ಸರ್, ನಾನು ನಿಯತ್ತ ಕೆಲಸ ಮಾಡೋನಿಗೆ ನಿನ್ನೊಬ್ಬ ನಿಯತ್ತ ಕೆಲಸ ಮಾಡೋನ್ ಕಂಡ್ರೆ ಸಖತ್ ಅಭಿಪ್ರಾಯ ಇರುತ್ತೆ, ಸಖತ್ ಗೌರವ ಇರುತ್ತೆ ಸರ್. ಯಾಕಂದರೆ ನೀವು ದಿನ ಬೆಳಿಗ್ಗೆ ಜಿಮ್ಮಲ್ಲಾಗಲಿ, ಡ್ಯಾನ್ಸಲ್ಲಾಗಲಿ, ಫೈಟಲ್ಲಾಗಲಿ, ಆ್ಯಕ್ಟಿಂಗ್ ರಿಹರ್ಸಲ್ಸ್ ಆಗಲಿ, ನೀವು ಎಫರ್ಟ್ ಹಾಕಿ ಎಫರ್ಟ್ ಹಾಕಿ ಎಫರ್ಟ್ ಹಾಕಿ ಎಫರ್ಟ್ ಹಾಕಿ ಒಂದು ಸ್ಟ್ರೆಸ್ ತೊಗೊಂಡಿರ್ತಾರಲ್ಲ, ನಿನ್ನೊಬ್ಬ ಅದೇ ಮಾಡೋಕಂದ್ರೆ ಅವನ ಬಗ್ಗೆ ಹಿಯ ಏನಂದ್ರೆ ಕೀಳಾಗಿ ಮಾತಾಡಲ್ಲ, ಹೀಯಾಳ್ಸಲ್ಲ ಅವನ್ನ. ಏಯ್ ಮಾಡ್ತಾನ ಅವನು, ಒಂದು ಗೌರವ ಇರುತ್ತೆ, ಪರಸ್ಪರ ಗೌರವ ಇರುತ್ತೆ. ಒಬ್ಬ ಕೆಲಸ ಮಾಡೋಂಗೆ ಇನ್ನೊಬ್ಬ ಕೆಲಸ ಮಾಡ್ಕೊಂಡ್ರೆ ಗೌರವ ಇರುತ್ತೆ. ಸೊ ನಮ್ಗಳಿಗೆ ಮಧ್ಯೆ ಎಲ್ಲ ಏನು ಅಂತ ಹೇಳಿದ್ರೆ, ಅವ್ರ ಸಿನಿಮಾ ಬಂದು ನಾವು ಸಪೋರ್ಟ್ ಮಾಡ್ತೀವಿ, ನಮ್ಮ ಸಿನಿಮಾ ಬಂದು ಅವ್ರು ಸಪೋರ್ಟ್ ಮಾಡ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯ ಸಿನಿಮಾಗಳನ್ನ ಉಳಿಸ್ಕೋಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಸರ್. ಮೇಯ್ನ್ ಫಸ್ಟ್ ಉದ್ದೇಶ ನಮ್ಮ ಫ್ರೆಂಡ್ಶಿಪ್ ಮೀರಿ ಇಂಡಸ್ಟ್ರಿನ ಸೇವ್ ಮಾಡ್ಕೋಬೇಕು ನಾವು. ಯಾಕಂದ್ರೆ ಇವತ್ತು ನಮ್ಮ ಸೀನಿಯರ್ಸೇ ನಮ್ಮೆಲ್ಲರಿಗೂ ಹೇಳಿದ್ದಾರೆ. ಇವಾಗ ಸುದೀಪ್ ಸರ್ ನಮಗೆ ಮೊನ್ನೆ ಮ್ಯಾಕ್ಸ್ಗೆ ಎಲ್ಲ ನಮ್ಮನ್ನೆಲ್ಲ ಕರೆಸಿದ್ರು, ಕರ್ಸಿದ್ರು ನಾವೆಲ್ಲ ಒಟ್ಟಿಗೆ ಒಬ್ರಿಗೊಬ್ರು ಇದೆ ಅಂತ. ಈ ಕಡೆ ದರ್ಶನ್ ಅವ್ರು ತೊಗೊಂಡ್ರೆ ಅವ್ರ ಟೀಮ್ದು ಒಂದಷ್ಟು ಅವರೇ ಹೇಳ್ತಾರೆ ಎಲ್ಲ ಒಟ್ಟಿಗೆ ಇರಿ ಅಂತ. ನಾನು ಹೇಳೋದೇನೆಂದರೆ ಇವಾಗ ಉಪ್ಪಿ ಸರ್ ಅವರು ಯಾವಾಗ ಹೇಳ್ತಾರೆ ಇವೆಲ್ಲ ಒಟ್ಟಿಗೆ ಇರಿ ಎಲ್ಲ ಮಾಡಿ. ನಾನೇನಂತ ಹೇಳಿದ್ರೆ, ನಾವು ಜೂನಿಯರ್ಸು ಸೀನಿಯರ್ಸ್ ನೋಡ್ಕೊಂಡು ಬೆಳ್ಕೊಂಬಂದಿರ್ತೀವಿ, ನಾವು ಭೇದ ಭಾವ ಮಾಡಬಾರ್ದು. ಎಲ್ಲೋ ಕೆಲವು ವಿಶೇಷ ಯಾವ್ದಾದ್ರು ಇದ್ರೂ ನಾವು ಚಿಕ್ಕವರು ಚಿಕ್ಕವ್ರ ಥರನೇ ಇರಬೇಕು, ಪೀಪುದ ಕೆಲಸ ಮಾಡಬಾರ್ದು. ಆದರೆ ಒಳ್ಳೇದು ಮಾಡೋಕು, ಅಲ್ಲಿ ಉರಿಯ ಬೆಂಕಿ ತುಪ್ಪ ಕೆಲಸ ಮಾಡೋದು, that is what I strongly believe. ಏನೋ ಮಾತಾಡೋದು ತಲೆ ತೆಗೆಸ್ಕೊಂಡು ಸೈಲೆಂಟ್ ಇದ್ಬಿಡೋಕು. ನಾವೇನು ಮಾಡ್ತೀವಿ, ನಮ್ಮ ಕೆಲಸ ಏನು, ಆ್ಯಕ್ಟಿಂಗ್ ಮಾಡಬೇಕು, ಡ್ಯಾನ್ಸ್ ಮಾಡಬೇಕು, ಫೈಟ್ ಮಾಡಬೇಕು. ನಮ್ಮ ಸೀನಿಯರ್ಸ್ ಇನ್ನೇನು ಪಿಕ್ಚರ್ ಮಾಡ್ಕೊಂಬಂದ್ರು ನಾವೇ ಆ ಥರ ಮಾಡ್ಬೇಕು. ಇವತ್ತಿನ ದಿವಸಕ್ಕೆ ಇಂಡಸ್ಟ್ರಿ ಇವತ್ತಿಗೆ ಸ್ವಲ್ಪ ಬ್ಯಾಡ್ ಪೊಸಿಷನ್ ಇದೆ ಇವತ್ತು. ಸಿನಿಮಾಸ್ ನಮ್ಮ ಕನ್ನಡ ವೀಕ್ಷಕರು ನಾವು ಕಳ್ಕೊಂಡಿದ್ದೀವಿ. ಸೊ ಹೇಗೆ ಮತ್ತೆ ನಾವು ಅದನ್ನ ಪಡ್ಕೊಳ್ಳೋದು, ಹೇಗೆ ಎಂಟರ್ಟೈನ್ ಮಾಡೋದು ಅಂತ ಇಷ್ಟ ನಮ್ಮ ಗೋಲ್ ಇರಬೇಕು. ಸೊ ಈ ಟೈಮಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಅದ್ರ ಜೊತೆಗೆ ಸುದೀಪ್ ಸರ್ ಕೇಳಿದೆ, ಹಿಂಗಿದ್ರೆ ಬರ್ಬೇಕು ಸರ್, ನೀವು ಬಂದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ಪ್ ಆಗುತ್ತೆ, ನಮ್ಮ ತಂದೆ ಬರ್ಡೇ ಕೂಡ ಅಂತ. ಸೊ ಅಂದರೆ ತುಂಬ ಜನ ಪರಿಚಯ ಇರ್ತಾರೆ, ಎಲ್ಲರೂ ಗೊತ್ತಿರ್ತಾರೆ, ಬಟ್ ಬೇಕು ಅನ್ನೋ ನಿಲ್ಲಂಥ ವ್ಯಕ್ತಿಗಳು ಬೇಕಲ್ಲ ಸರ್. ಸಿ ಪರಿಚಯ ಸಾವಿರ ಜನ ಇರ್ತಾರೆ ಪರಿಚಯ, ನಿಮಗೆ ನೂರು ಜನ ಪರಿಚಯ ಇರ್ತಾರೆ.
ನಮ್ ಟೈಮಿಗೆ ಬೇಕು ಅಂದಾಗ
ನನ್ನ ಟೈಮಿಗೆ ಬೇಕು ಅಂದ್ರೆ ನೀನು ಇರ್ಬೇಕು ನನಗೆ. That is only friendship ಅಲ್ವಾ, that is only like. So ಆ ಆ ಥರ ಕೇಳಿದಾಗ ಭಾರತಿ ಅಮ್ಮನ ಕೇಳಿದೆ ಹಿಂದಿನ ದಿವಸ ಹೋಗಿ, ಸುದೀಪ್ ಸರ್ನ ಹಿಂದಿನ ದಿವಸ ಹೋಗಿ ಕೇಳಿದೆ. ಸೊ ಕೇಳಿದ ತಕ್ಷಣ ಬರ್ತೀನಿ ಅಂತ ಹೇಳಿದ್ರು. ಸೊ ಆ ಥರ ಅವ್ರು ಹೇಳಿದಾಗ ನಮ್ಗೆ ಅವ್ರ ಮೇಲೆ ಗೌರವ ಪ್ರೀತಿ ಹೆಚ್ಚಾಗ್ಬಿಡುತ್ತೆ. ಯಾಕಂದರೆ ನನಗೆ ಬೇಕಾದಾಗ ಅವ್ರು ಬಂದು ನಿಂತ್ರಲ್ಲ, ಯಾವತ್ತೂ ನಿಮ್ಗೆ ಬೇಕಾದಾಗ ಬಂದು ನಿಂತವ್ರ ಬಗ್ಗೆ ಅಭಿಪ್ರಾಯ ಪ್ರೀತಿ ಜಾಸ್ತಿ ಇರುತ್ತೆ.
sir after two thousand fifty ಮೇಲೆ ತಗೊಂಡ್ರೆ ಹೊಸ ಪ್ರತಿಭೆ ಯುವಕರು, ಯೂತ್ಸ್ ಎಲ್ಲ ಆಕ್ಟರ್ಗಳು ತುಂಬಾ ಜನ ಬಂದ್ರು. ನಿಮ್ಮ ನೀವು ಒಂದು ಅದ್ರಲ್ಲೂ ಒಬ್ರು, ಓಕೆನಾ? ನೀವು ಯಾರಾದ್ರೂ ಆಕ್ಟಿಂಗ್ ನೋಡಿ ಹೊಸಬ್ರು ಬಂದ ತಕ್ಷಣ ಅವ್ರಿಗೆ ನೋಡಿ ಫೋನ್ ಮಾಡಿ, ಇಲ್ಲ ಚೆನ್ನಾಗಿ ಚೆನ್ನಾಗಿ ಮಾಡಿದೆ ಆ ಥರ ಏನಾರು ನೀವು ಗೆಸ್ ಮಾಡಿದಂತ ಆಕ್ಟರ್ ಯಾರು ಸರ್?
ನಾನು ವಿರಾಟ್ ನಾನೇ ಮಾಡಿದ್ದೆ ಆ್ಯಕ್ಚುಲಿ. ವಿರಾಟ್ ನನ್ನ ಫ್ರೆಂಡ್ಸ್ ಆಗಿದೆ, ರಾಯಲ್ ಹೈ ಬೈ ಪರಿಚಯ ಇದ್ರೆ ಅಷ್ಟೇ, ಸುಮ್ಮನೆ ಹೈ ಬೈ ರಾಯಲ್ ಸಾಂಗ್ ಬಿಟ್ಟಾಗ ನಂಗೆ ತುಂಬ ಇಷ್ಟ ಆಯಿತು.
ಕಿಸ್ ನೋಡಿದ್ರೆ ಸರ್?
ನಾನು ಕಿಸ್ ನೋಡಿದ್ದೆ, ಎಲ್ಲರೂ ಎಲ್ಲ ಯಂಗ್ಸ್ಟರ್ಸ್ದು ಸಿನಿಮಾಗಳು ನೋಡೇ ನೋಡ್ತೀನಿ ಪಕ್ಕ. ಅಂದರೆ ನೀವೇನು ಮಾಡ್ತಾ ಇದ್ದೀರಾ, ಏನು ಚೆನ್ನಾಗಿದೆ, ನಾನೇನು ಮಾಡಬೇಕು, ನಾನು ಹೆಂಗೆ ಅಲರ್ಟ್ ಆಗಬೇಕು. ಸಿ ಆ ಸ್ಪೋರ್ಟ್ಸ್ಮ್ಯಾನ್ಶಿಪ್ಪು ಗುಡ್ ವೇಸಲ್ಲಿ ಇರಬೇಕು. ಈ ಥರ ಡ್ಯಾನ್ಸ್ ಮಾಡಿದ್ರೆ, ಓ ಈ ಥರ ಮಾಡಿದ್ರಪ್ಪ, ನೆಕ್ಸ್ಟ್ ನಾವು ಅಲರ್ಟಾಗಿ ಮಾಡಬೇಕು. See it is a healthy competition. ಏನು ನಡೀತಾರೆ ಮಾರ್ಕೆಟಲ್ಲಿ, ಜನ ಏನು ನೋಡ್ತಾರೆ, ನಾವು ಯಾವ ರೀತಿ ಸಿನಿಮಾಗಳು ಮಾಡೋಕು. ನಿರಂಜನ್ಗೆ ವಿಶ್ ವಿಶ್ ಮಾಡಿ, ಒಂದು ಎರಡು ಮೂರು ಫೈಟ್ ಬೇರೆ ರಶಸ್ಸಲ್ಲಿ ನೋಡಿದೆ, ಚೆನ್ನಾಗಿತ್ತು. ನವೀನ್ ಅವ್ರಿಗೆ ವಿಶ್ ಮಾಡಿದ್ದೀನಿ.
ಗುಲ್ಟು ಟೈಮ್ ಬಂದ
ಗುಲ್ಟು ಟೈಮಲ್ಲ, ನವೀನ್ ಅವ್ರಿಗೆ ಹೊಯ್ಸಳ ಟೈಮಲ್ಲಿ ನೋಡಿ ವಿಶ್ ಮಾಡಿ ಆಗಿದಂಥ ಸ್ನೇಹ ಅದು. ಸೊ ಯಾರೇ ಕೆಲಸ ಮಾಡಿದ್ರು ಅವ್ರಿಗೆ ಫೋನ್ ಮಾಡಿ ವಿಶ್ ಮಾಡಿದ್ದೀನಿ ಸರ್. ವಿಹಾನಿಗೆ ವಿಶ್ ಮಾಡಿದ್ದೀನಿ. ನಮ್ಮನೆ ನಮ್ಮ ಇಂದ್ರಜಿತ್ ಅವರ ಮಗ ಬಂದ ಸಂಭವ್ ಚಂದ್ರ, ಟ್ಯಾಲೆಂಟೆಡ್ ಬಾಯ್. ಸೊ ಯಾರೇ ಬಂದರು ಸರ್ ಅದು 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 ಇರ್ಬೇಕು ಸರ್. ಅದು ಇದು ನಮಗೆ ನಾವು ಕೆಲಸ ಮಾಡಿದಾಗ ಯಾರು ಫೋನ್ ಮಾಡಿ ನಮಗೆ ವಿಶ್ ಮಾಡಿದ್ರೆ we feel happy about it, because that is what it matters. ನಮಗೆ ಬೆಳಿಗ್ಗೆ ಕೆಲಸ ಕೆಲಸ ಮಾಡೋಕೆ ಗೊತ್ತು ಯಾರು ಕೆಲಸ ಮಾಡ್ತಾನೆ ಕೆಲಸ ಮಾಡ್ತಲ್ಲ ಅಂತ. ಕೆಲಸ ಮಾಡೋಕೆ ಫೋನ್ ಮಾಡಿ ವಿಶ್ ಮಾಡಿದ್ದೀನಿ ಸರ್. ಕೆಲಸ ಬಿಟ್ಟು ಬೇರೆ ಎಲ್ಲ ಟೈಮ್ ಪಾಸ್ ಮಾಡೋಕೆ ಫೋನ್ ಮಾಡಿ ಯಾವತ್ತೂ ವಿಶ್ ಮಾಡಲ್ಲ ನಾನು. I never do that.
Okay sir, ನಿಮ್ಮ ಹಿಂದಿನ ಮೂವಿಗಳು ತಗೊಂಡ್ರೆ ಪಡ್ಡೆ ಹುಲಿ ಮತ್ತೆ ರಾಣ. ಸೊ ಇದೇ ಫಸ್ಟ್ ವಿಷ್ಣುಪ್ರಿಯನೇ ಶುರುವಾಗಿ ಸೆಕೆಂಡ್ನೇದು ಬರಬೇಕಿತ್ತು. ಸೊ ಮೂರನೇದಾಯ್ತು, ಎರಡನೇದು ರಾಣ ಬಂತು. ಹಳೆ ಮೂವಿಗಳು ರಿಸಲ್ಟ್ ತಗೊಂಡ್ರೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ
ನೀವು ಹೇಳಿ ಸರ್, ನಿಮ್ಗೆ ಅನ್ಸುತ್ತೆ? ಯಾಕಂದ್ರೆ ಈಗ ನಾನು ಹೇಳೋದು ಬೇರೆ, ನಿಮ್ಮ ಅಭಿಪ್ರಾಯ ನೀವು ಹೇಳಿ, ಅದ್ರ ಮೇಲೆ ನಾನು ಹೇಳ್ತೀನಿ.
ಸರ್? ಪಡ್ಡೆ ಹುಲಿ ಇದ್ಬೇಕಾದ್ರೆ ನಾವೇ ಡಿಗ್ರಿ ಇದ್ದೆ, ನನಗೆ ಚೆನ್ನಾಗಿ ಅನಿಸ್ತು ಸರ್. ಒಬ್ಬ ನಾನು ಕ ಸ್ಟಾರ್ಟಿಂಗ್ ವಾಯ್ಸ್ ಓವರ್ಗಳಿಂದನೇ ತಗೊಂತಿರಲ್ಲ, ಪಡ್ಡೆ ಹುಲಿ ನನಗೆ ರೀಚ್ ಜೆನ್ಯೂನ್ ಆಗಿ ಹೇಳ್ಬೇಕು ರೀಚ್ ಅಲ್ಲೇ ಅದು ನನಗೆ ಇದು ಅನಿಸ್ತು. ಸೊ ರಾಣದು ಕ್ಲಾರಿಟಿ ಸಿಗ್ಲಿಲ್ಲ. ಸೊ ಅದಕ್ಕೆ ನಿಮ್ಮ ಮುಖಾಂತರ
ಪಡ್ಡೆ ಹುಲಿ ಸಿನಿಮಾ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದಂಥ ಸಿನಿಮಾ ಪಡ್ಡೆ ಹುಲಿ. ರಾಣ ಕತೆ ಕೋವಿಡಲ್ಲಿ ಆ್ಯಕ್ಚುಲಿ ಕೋವಿಡ್ ಆದಮೇಲೆ ಸಿನಿಮಾ ಇಂಡಸ್ಟ್ರಿನ ಸಖತ್ ಹಾಲ್ಟ್ ಆಗೋಯ್ತು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ. ಸಿನಿಮಾ ಮಾಡೋದ ಬೇಡವಾ ಅಂತ ಒಂದು ಏಳು ತಿಂಗಳಿದ್ರು. ನನಗೆ ಅವ ಮನೆಗೆ ಬಂದು ನನಗೆ ಹೇಳಿದ ಕತೆನೇ ರಾಣ. ರಾಣ ಕತೆಗಳನ್ನ ನಾನು ಡೇ ಒನ್ ಹೇಳಿ, ಕತೆ ನಂಗೆ ಚೆನ್ನಾಗಿಲ್ಲ, ನನಗೆ ಇಷ್ಟ ಇಲ್ಲ ಕತೆ, ಇದು ಬೇಡ, ಇದನ್ನು ಬೇರೆ ಮಾಡೋಣ, ಇಲ್ಲ ಇದನ್ನು ಬೇರೆ ಥರ ಟ್ರೀಟ್ ಮಾಡೋಣ ಅಂತ ಅವ್ರು ಹೇಳಿದ್ರು. ನಾನು ನಂಬಿ ಅಂತ ಹೇಳಿ ಮಾಡಿದಂಥ ಸಿನಿಮಾ. ಸೊ ನನಗೆ ಅಷ್ಟು ಕ್ಲಾರಿಟಿ ಇರಲಿಲ್ಲ ಅಂದ್ರೂ ಇವತ್ತು ಆಗಾಮೇಲೆ ಅದ್ರ ಬಗ್ಗೆ ಮಾತಾಡೋದು, ಬಟ್ ಜನರೆಲ್ಲ ಕೇಳಿದಕ್ಕೆ ಹೇಳ್ತಾ ಇದೀನಿ. ನನಗೆ ಅವತ್ತಿನ ದಿವಸಕ್ಕೆ ನನಗೆ ಕತೆನೇ ಇಷ್ಟ ಇಲ್ಲ, ಬಟ್ ನಾನು ನಂಬಿದ್ದು ಒಂದೇ ಆ್ಯಕ್ಷನ್ ಚೆನ್ನಾಗಿ ಮಾಡೋದು ಇದರಲ್ಲಿ ಅಂತ ಒಂದು ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ಅದೇನಾಯಿತು ಅಂದರೆ ಅಂದ್ಕೊಂಡಂಗೆ ಮಾಡೋಕ್ಕಾಗಲಿಲ್ಲ. So it it was a very straight cinema, like ಕತೆಯನ್ನು ಹೊಸದಿಲ್ಲ, ಅಲ್ಲಿ ಹಳೆ ಕತೆ ಆಗೋಗಿತ್ತು. ಸೊ ನಾನು ಹೇಳಿದೆ ಡೇ ಒನ್ ಹೇಳಿದೆ ಕತೆ ತುಂಬ ಹಳೇದು ಬೇಡ ಬೇರೆ ಮಾಡೋಣ ಅಂತ. ಏನಾಯಿತು ಗೊತ್ತಾ ಸರ್, ಹೊಸಬರಾಗಿ ಬಂದಾಗ ಏನಾಗುತ್ತೆ ಅಂದರೆ, ಪ್ರೊಡ್ಯೂಸರ್ ಮಗ ಆದ್ರೂ ಅಲ್ಲಿ ಏನಾಗುತ್ತೆ ಅಂದರೆ, ನೀವು ಏನೋ ಹೇಳ್ದ ಕೆಲಸ ತೊಗೊಳಕ್ಕೆ ಜನ ರೆಡಿ ಇರ್ಬೇಕು ಸರ್. ಏನಂತ ಕೆಲಸ ನೀವು ಹೇಳೋಕ್ಕೋಗಲ್ಲ, ಹೇಳಿದ್ರೆ ನನಗೆ ಹೇಳ್ತಾನ ಅಂತ ಒಂದು ಒಂದು ಮಾತು ಬರುತ್ತೆ. ಸೊ ಅದೇನಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ನೀವೇ ನೀವು ಹೊಸಬನಾಗ ಏನು ಮಾಡ್ತೀರಾ ಅಂದರೆ, ಈ ಸಿನಿಮಾದಲ್ಲಿ ನಾನು ಹೆಂಗೆ ಕಷ್ಟಪಟ್ಟು ಸ್ಕೋರ್ ಮಾಡೋದು ಇಲ್ಲ ಏನು ಮಾಡೋದು ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀರಾ. Sometimes it work, sometime doesn't work. ಇದೇ ವರ್ಕ್ ಆಗಿರೋ ಮೋಸ್ಟ್ ಚೆನ್ನಾಗಿದೆ ಅಂತ ನಾನೇ ಹೇಳೋದಾಗಿತ್ತು ಅನ್ಸುತ್ತೆ. It didn't work ಅಷ್ಟೇ, it's okay. But my producer didn't lose his money, that is one thing I am proud of.
Sir music I think ಹಾಡು ಮ್ಯೂಸಿಕ್ ಎಲ್ಲ ಚೆನ್ನಾಗಿತ್ತು ಅಂತ ನನ್ನ ಒಪಿನಿಯನ್. ನಿಮಗೆ ಅದ್ರ ಬಗ್ಗೆ ಹೇಗೆ ಅನ್ಸುತ್ತೆ? ಮ್ಯೂಸಿಕ್ ಚೆನ್ನಾಗಿ ವರ್ಕ್ ಆಗಿತ್ತಾ?
Gopi Sundar ಇವಾಗ ಯಾವುದು
ಅಲ್ಲ, ಇದ್ರ ರಾಣದು ಅದ್ರದ್ದು.
ಹಾಂ ಮ್ಯೂಸಿಕ್ ಚೆನ್ನಾಗಿತ್ತು. ಅಂದರೆ ನಾವು ನಾವು ಪ್ರಮೋಟ್ ಮಾಡೋ ರೀತಿಲಿ ಎಲ್ಲೋ ಒಂದು ಸ್ವಲ್ಪ ಎಡೂರುದಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಪ್ರಮೋಟ್ ಮಾಡಿ I think it would been a better cinema ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Chandan Shetty did a great job with music, yeah, my friend.
Sir, ಒಂದಿಷ್ಟು ಫನ್ನಿ ಕ್ವಶನ್, ನನ್ನ personal questions ಕೇಳೋಣ, ಹೇಗೆ ಆನ್ಸರ್ ಮಾಡ್ತೀರಾ?
Yeah yeah please please
ಜೆನ್ಯೂನ್ ಆಗಿ ಆನ್ಸರ್ ಮಾಡ್ಬೇಕು sir.
yeah yeah
Okay sir, Shreyas ಅವರು ಚಿಕ್ಕ ವಯಸ್ಸಲ್ಲೇ ಸ್ಕೂಲ್ ಟೀಚರ್ ಕೈಲೇ ಹೊಡ್ಸ್ಕೊಂಡಿದ್ದಾರೆ.
ಬೇಜಾನ್ ನೋಡ್ಸ್ಕೊಂಡಿದ್ದೀನಿ, ಬೇಜಾನ್.
ಬೇಜಾನ್ ಹೊಡೆದಿದ್ದಾರೆ, ಹೊಡೆದ ಮನೆ ನನ್ನ ಅಪ್ಪ ಯಾರು ಅಂತ ಗೊತ್ತಾಗ ಅವರೇ ಭಯ ಬಿದ್ದಿದ್ದಾರೆ ನೆಕ್ಸ್ಟ್ ಆ ಥರ ಹಂಗೆಲ್ಲ ಹೊಡೆದಿದ್ರು. ಓಕೆ,
ಓಕೆ ಸರ್, ಫ್ರೆಂಡ್ಸ್ ಜೊತೆ ಏನಾದರೂ ಚಿಕ್ಕ ವಯಸ್ಸಲ್ಲೇ ಹೇಗಿತ್ತು ಸರ್? ಜಗಳ ಆಡ್ತಾ ಇದ್ರಾ ಅಥವಾ ತುಂಬಾ ಕ್ಲೋಸ್ ಸರ್ಕಲ್ ಇತ್ತು?
ಜಗಳ ಇವತ್ತಿಗೂ ಆಡ್ತೀನಿ. ನನಗೆ I like to tell the truth. ನೀನು ಅವ್ನು ಸರಿ ಇಲ್ಲ ಗುರು, ಅವ್ನು ನೋಡು ಗುರು ಅಂತ ಹೇಳಿದ್ರೆ ನಾನು ಒಂದು ಬಂದಾಗ ಹೇಳ್ತೀನಿ, ಯಾಕೆ ಅವ್ನು ಮಾಡಿದೆ ಅಂತ. ಯಾರು ಹೇಳಿದ್ರು? ನೀನು ಹೇಳಿದಲ್ಲ, ಹೇಳೋ ಹೇಳೋ ಅವ್ನು ಮುಂದೆ ಅಂತ ಹೇಳ್ತೀನಿ. ಆದರೆ ನನಗೆ ಮುಚ್ಚಿಡೋಕ್ಕಾಗಲ್ಲ, ನನಗೆ ಅಲ್ಲೆಲ್ಲ ಕ್ಲಿಯರ್ ಆಗ್ಬಿಡಬೇಕು, ಅಲ್ಲೇ ನಿಜ ಹೇಳ್ಬಿಡಬೇಕು. ಸೊ ಇವತ್ತು ಜಗಳ ನಡೆಯುತ್ತೆ. ಹಂಗಾರೆ ಜಗಳ ಯಾವಾಗ ನಡೀತೆ ಅಂದರೆ ಎಲ್ಲಿ ಪ್ರೀತಿ ಇರುತ್ತೋ ಜಗಳ ಇದ್ದೇ ಇರುತ್ತೆ ಸರ್. ಪ್ರೀತಿ ಇರೋ ಕಡೆ ಜಗಳ ಇರುತ್ತೆ. ಪ್ರೀತಿ ಇಲ್ಲ ಅಂದರೆ ಜಗಳ ಏನಕ್ಕೆ ಮಾಡಲಿ? ಜಗಳ ಮಾಡೋ ಇಂಟ್ರೆಸ್ಟ್ ಇಲ್ಲ, ನಾನು ಟೈಮ್ ವೇಸ್ಟ್ ಮಾಡಲ್ಲ, ಮುಂದೆ ಹೋಗ್ತಾ ಇರ್ತೀನಿ ಬಿಟ್ಬಿಟ್ಟು ವ್ಯಕ್ತಿನ. ಸೊ ಎಲ್ಲಿ ಪ್ರೀತಿ ಇರುತ್ತೋ ಆ ಜಗಳ ನಡೆದೇ ನಡೆಯುತ್ತೆ.
ಸರ್, ಚಿಕ್ಕ ವಯಸ್ಸಲ್ಲೇ ಪೇರೆಂಟ್ಸ್ ಪಾಕೆಟ್ ಮನಿ ಅಂತೆಲ್ಲ ಕೊಡ್ತಿರ್ತಾರೆ.
ನಮ್ಮ ತಾಯಿನೇ ಕೊಟ್ಟಿಲ್ಲ ಸರ್. ನಮ್ಮ ಅಮ್ಮನ ನಂಗೆ ಸೆಕೆಂಡ್ ಪಿ ಯು ತನಕ ಕೊಟ್ಟಿಲ್ಲ. ಸೆಕೆಂಡ್ ಪಿ ಯು ಹತ್ತು ರೂಪಾಯಿ ಕೊಡ್ತಾರೆ ಸರ್. ನನ್ನ ಲೈಫು ಒಂಥರ ಕಾಲೇಜಲ್ಲಿ ಭಿಕ್ಷಕನ ಪಾಪ ಹೆಂಗೆ ಹೇಳ್ತಾನಲ್ಲ ಸರ್, ಭಿಕ್ಷಕನ ಹೇಳಿಸಲ್ಲ. ಭಿಕ್ಷಕ ಅಂದ್ರೆ ಯಾರು ಅಂತ ಹೇಳಿದ್ರೆ ಏನೂ ಇಲ್ದರೆ ಬೇಡೊಂದು ಭಿಕ್ಷಕ, ಆಯಿತಾ? ಲೈಫ್ ಒಂಥರ ಭಿಕ್ಷಕ ಆಗ್ಬಿಟ್ಟಿದೆ ಕಾಲೇಜಲ್ಲಿ ನಾನು. ಯಾರ ಗುರು ಏನೋ ಕೊಡ್ಸು ಗುರು, ಗುರು ಒಂಚೂರು ಕೊಡ್ಸು ಗುರು ಏನಾರ ಹಿಂಗೆ ನನ್ನ ದೇವ್ರ ನನ್ನ ಸ್ಥಿತಿ ಇದ್ದಿದ್ದು ಕಾಲೇಜಲ್ಲಿ ಹಿಂಗೆ ನನಗೆ ಕಾಸೇ ಕೊಡ್ತಾ ಇಲ್ಲ. So this was my experience in college. Second P U ತನಕ ಮಕ್ಕಳು ಕಾಸು ಕೊಟ್ಟರೆ ಹಾಳಾಗ್ಬಿಡ್ತಾರೆ, ನನ್ನ ಮನೇಲಿ ಭಯ ಇತ್ತು. ನಡ್ಕೊಂಡು ಹೋಗ್ತಾ ಇದ್ದೆ ಕಾಲೇಜ್ಗೆ, ನಡ್ಕೊಂಡು ಬರ್ತಾ ಇದ್ದೆ. ಸೆಕೆಂಡ್ ಪಿ ಯು ಮಾತ್ರ ಟೂ ವೀಲರ್ ಒಂದು ಸ್ಕೂಟಿ ಪೆಪ್ ಇತ್ತು. ಅದು ಯಾವುದೋ ನಮ್ಮ ಕಿಚ್ಚ ಹುಷಾರಿ ರಮ್ಯಾ ಓಡಿಸ್ತಾರೆ ಗಾಡಿನ, ಅದನ್ನು ರಮ್ಯಾ ಅವ್ರ ಗಾಡಿ ಓಡಿಸ್ತಾರಲ್ಲ, ಆ ಗಾಡಿ ತಂದ್ಕೊಟ್ಟಿದ್ರು ನನಗೆ ಶೂಟಿಂಗ್ ಮುಗ್ದ ಓಡಿಸಿದ್ದೇನೆ ಅಂತ. ಸ್ಕೂಟಿಲಿ ಹೋಗ್ತಾ ಇದ್ದೆ ಕಾಲೇಜಲ್ಲಿ.
ಸರ್, ಮನೇಲಿ ಏನಾದರೂ ಅಮೌಂಟ್ ಇರ್ಬೋದು ಅಥವಾ ಏನೇ ಇರ್ಬೋದು, ಕಳ್ತನ ಮಾಡಿ ಮನೇಲಿ ಓಡಿಸ್ಕೊಂಡಿರೋದು ಏನಾದ್ರು ಇದೆ?
ಸರಿ, ಯಾವತ್ತು ಪ್ರಾಣ ಹೋದ್ರು ಬೇಕಾದ್ರೆ ತಲೆ ಬಗ್ಸಿ, ತಲೆ ಎತ್ತಿ ಪ್ರಾಣ ಬಿಡ್ತೀವಿ. ಬಟ್ ಬದುಕೋಕ್ಕೋಸ್ಕರ ತಲೆ ಬಗ್ಸಿ ಪ್ರೀತಿಯಿಂದ ತಲೆ ಬಗ್ಗಿಸ್ತೀವಿ. ಆಪರ್ಚುನಿಸ್ಟಿಗಾಗಿ ಕದ್ಬಿಟ್ಟು ಕೆಲಸ ಮಾಡೋಣ ನೆಸೆಸಿಟಿ ಆ ಥರ ಬದುಕೋದಿಲ್ಲ ಸರ್ ಯಾವತ್ತೂ.
ಶ್ರೇಯಸ್ ಅವರ ಫಸ್ಟ್ ಕ್ರಶ್ ಯಾರು?
ಸ್ಕೂಲಲ್ಲಿ ಇರುತ್ತೆ ಅನ್ಸುತ್ತೆ ಅದು. ಅದು
ನೆನಪಿದೆ ಸರ್ ಆ ಹುಡುಗಿ ಯಾರಾದ್ರು?
ಸ್ಕೂಲಲ್ಲಿ ಏನು ಫೋರ್ತಲ್ಲೊಬ್ಳು, ಸಿಕ್ಸ್ತಲ್ಲೊಬ್ಳು, ಸೆವೆಂತಲ್ಲೊಬ್ಳು, ನೈನ್ತಲ್ಲೊಬ್ಳು ಆ ಥರ ಆಗಿರ್ತಾರೆ. ನನಗೆ ಸಿ ವಯಸ್ಸು ವಯಸ್ಸಲ್ಲಿ ಚಿಕ್ಕ ಚಿಕ್ಕ ಕ್ರಶ್ ಇರುತ್ತೆ. ಯಾರೋ I think first crush ಯಾರೋ ಸುಷ್ಮಿತಾನೋ ಸಂಜನಾ ಯಾರೋ ಗೊತ್ತಿಲ್ಲ, I don't remember exactly.
ಅವರೆಲ್ಲ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಸರ್?
ಯಾರು ಕಾಂಟ್ಯಾಕ್ಟಲ್ಲಿಲ್ಲ ಸರ್, ಯಾರು ಟಚಲ್ಲಿಲ್ಲ.
ಯಾರಾದ್ರೂ ಹಳೆ ಸ್ಕೂಲ್ ಫ್ರೆಂಡ್ಸ್, ಕಾಲೇಜ್ ಫ್ರೆಂಡ್ಸ್ ನಿಮ್ ಫಸ್ಟ್ ಮೂವಿ ರಿಲೀಸ್ ಆದಾಗ ಅಥವಾ ಯಾವ್ದಾದ್ರು ಮೂವಿಗಳು ರಿಲೀಸ್ ಆದಾಗ ಮೆಸೇಜ್ ಮಾಡಿ ಅವರೇ ಕಾಂಟ್ಯಾಕ್ಟ್ ಮಾಡಿ ಟ್ರೈ ಮಾಡಿದಾರಾ?
ಹಾಂ, ಸಿಗ್ತಾ ಮಾತಾಡ್ತಾರೆ sir. I still ನಮ್ಮ same guy with my old number only. ಅದರಲ್ಲೆಲ್ಲ ಏನಿಲ್ಲ ಸರ್. ಸರ್ ಹಳೆ ಫ್ರೆಂಡ್ಸ್ ಹಳೆ ಫ್ರೆಂಡ್ಸು ಸರ್. ನಾನು ಹೀರೋ ಆಗಿದ್ದ ತಕ್ಷಣ ಅವ್ರನ್ನ ಬಿಟ್ಬಿಟ್ಟು ಇದು ಮಾಡೋಕ್ಕಲ್ಲ. ಬಟ್ ಯಾರು ನನ್ನ ಜೊತೆ ಚೆನ್ನಾಗಿದ್ದಾರೋ ಅವ್ರ ಜೊತೆ ಎಕ್ಸ್ಟ್ರಾ ಕ್ಲೋಸ್ ಇರ್ತೀವಿ. ಇವಾಗ ಹೀರೋ ಆಗಿದ ತಕ್ಷಣ ಮತ್ತೆ ಬಂದು ಮಾತಾಡ್ಸಾರೋ ಅಂತವನ್ನ ಅಂಥವ್ರನ್ನ ಸ್ವಲ್ಪ ಹಾಯ್ ಅಂದ್ಬಿಟ್ಟು ಹಾಯ್ ಅಂದ್ಬಿಟ್ಟು ಅಲ್ಲಿಗೆ ಅಲ್ಲಿ ಕಟ್ ಆಫ್ ಮಾಡ್ತೀವಿ. ಬಟ್ ಸಕ್ಸಸ್ಸಲ್ಲೂ ಜೊತೆಗಿದ್ದು ಫೇಲ್ಯೂಸಲ್ಲೂ ಜೊತೆಗಿರೋರಿಗೆ ಸದಾಕಾಲ ಒಂದು ಗೌರವ ಇದ್ದೇ ಇರುತ್ತೆ. ಇವಾಗ ಫಿಲಮ್ ರಿಲೀಸ್ ಆಗ್ತಾದೆ ಅಂದ ತಕ್ಷಣ ಹೈಪಲ್ಲಿ ಇದೀವಿ ಅಂದ ತಕ್ಷಣ ಬಂದು ಫ್ರೆಂಡ್ಶಿಪ್ ಮಾಡೋದು ಅಂತ ಫ್ರೆಂಡ್ಶಿಪ್ ಮಾಡಿದ್ರೆ ನಮ್ಮಂಥ ಮೂರ್ಖರು ಇನ್ನೊಬ್ರು ಇಲ್ಲ.
Shreyas ಅವರು ಸಿನಿಮಾಗೆ ಬರೋಕ್ಕಿಂತ ಮುಂಚೆ ಥಿಯೇಟ್ರು ಎಜುಕೇಶನ್ ಕೂಡ ತಗೊಂಡಿದ್ದಾರೆ. ಸೊ ರಂಗಾಯಣ ಅವರು ಮಿಸಸ್ ಆ ಜರ್ನಿ ಹೇಗಿತ್ತು ಸರ್?
ರಂಗಾಯಣ ಅವ್ರ ಮಿಸಸ್ ಅಂದರೆ ಅದ್ಭುತವಾದ ಜರ್ನಿ ಅದು. ಮಂಗಳ ಮೇಡಮ್ ಅಂದರೆ ಅವ್ರಿಗೂ ನನ್ನ ಕಂಡ್ರೆ ಸಖತ್ ಇಷ್ಟ, ಬೈತಾ ಇರ್ತಾರೆ ಅವಾಗ ಅವಾಗ ಫಾಸ್ಟಾಗಿ ಮಾತಾಡ್ತೀಯ ಅಂತ. ಅದು ಬಿಟ್ಟರೆ ಅವ್ರಿಗೂ ನನ್ನ ಕಂಡ್ರೆ ತುಂಬ ಇಷ್ಟ. ಆಮೇಲೆ ನಾನು ಅಲ್ಲಿ ಒಂದು ಒಳ್ಳೆ ಒಂದು ಒಂದು ಬೇಸಿಕ್ಕಾಗಿ ಒಂದಷ್ಟು ತಿಳ್ಕೊಂಡೆ, ಕಲಿತೆ. ಅದಾದಮೇಲೆ ವೈಜಾಗಲ್ಲಿದ್ದೆ, ಅದಾದಮೇಲೆ ಪಾಂಡಿಚೇರಿಯಲ್ಲಿ ಆ್ಯಕ್ಟಿಂಗ್ ಸ್ಕೂಲ್ ಮಾಡಿದೆ. ಆಮೇಲೆ ಮೂವೀಸ್ ಮುಂಚೆ ವರ್ಕ್ಶಾಪ್ ಮಾಡ್ತೀನಿ. ಸೊ ಇವತ್ತಿಗೆ ಅದೇ ಮೂವಿ ಬಂದರು ದಿಲ್ದಾರ್ ಅಂತ ಒಂದು ಫಿಲಮ್ ಮಾಡ್ತಾಯಿದ್ದೆ. ಸೊ ಅದನ್ನು ಅಲ್ಲಿ ಮಧ್ಯದಲ್ಲಿ ಡೈರೆಕ್ಟರ್ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ, ಹೊಸೊಬ್ಬ ಹುಡುಗ ಡೈರೆಕ್ಟರ್ ಮಧು ಅಂತ, ಸೊ ಡಿಸ್ಕಸ್ ಮಾಡಿ ಹೊಸಬ ಆದ್ರೂ ಡಿಸ್ಕಸ್ ಮಾಡ್ಕೊಂಡು ಈ ಥರ ಮಾಡೋಣ ಆ ಥರ ಮಾಡೋಣ ಏನೋ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಸಿ ಪ್ರತಿ ಸಿನಿಮಾಗೆ ಒಂದು ಆ್ಯಕ್ಟಿಂಗ್ ವರ್ಕ್ಶಾಪ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅಂದರೆ it is never ending process. ಒಂದು ಆರು ತಿಂಗಳಾದ್ಮೇಲೆ ಆ್ಯಕ್ಟಿಂಗೇ ಗೊತ್ತಿಲ್ಲ ಅನ್ಸುತ್ತೆ, ಕಲಿತಾ ಇರ್ಬೇಕದು.
ಬೈಸ್ಕೊಂಡಿದ್ರೆ ಸರ್ ಮಂಗಳ ಮೇಡಮ್ ಕೈಲಿ?
ಬೈಯೋದಂದ್ರೆ ಆ ಥರ ಬೈಸ್ಕೊಂಡಿಲ್ಲ, ಲೈಕ್ ಈ ಥರ ಮಾಡು ಅಂತ ಹೇಳ್ಕೊಟ್ಟಿದ್ದಾರೆ ಅಷ್ಟೇ. ಆ ಥರ ಸರ್ ಸರ್ ಗುರುಗಳ ಹತ್ರ ನಾನು ಬೈಸ್ಕೊಂಡ್ರೆ ಯಾವತ್ತೂ ನನಗೆ ಬೇಜಾರೇನಿಲ್ಲ ಸರ್, ತಪ್ಪೇನಿಲ್ಲ. ಅವ್ರ ಬೈಯೋ ಅಧಿಕಾರ ಅವ್ರಿಗಿದೆ. ಯಾರಕ್ಕೆ ನಾವು ಕಾಲಿಗೆ ಬೀಳ್ತೀವೋ, ಬೆಳಿಗ್ಗೆ ಎದ್ದು ನಮಸ್ಕಾರ ಆಗ್ತೀವೋ ಅವ್ರು ನನ್ನ ಗುರುಗಳು ಅಂತ. ನಾನು ಯಾರು ನನಗೆ ತುಂಬ ಸಹಾಯ ಮಾಡಿದ್ದಾರೆ, ಇಲ್ಲ ನನಗೆ ಏನೋ ಹೇಳ್ಕೊಟ್ಟಿರ್ತಾರೆ, ಯಾರು ನನ್ನ ಕಲಿಸಿರ್ತಾರೆ ಅಂಥವ್ರು ಮಾತ್ರ ನನ್ನ ಕಾಲಿಗೆ ಬೀಳ್ತೀನಿ ಸರ್. ಅದು ಬಿಟ್ಟರೆ ಬೇರೆ ಎಂಥ ದೊಡ್ಡ ವ್ಯಕ್ತಿರು ನನ್ನ ಕಾಲಿಗೆ ಬೀಳಲ್ಲ. Because I strongly believe ವಿದ್ಯೆ ಹೇಳ್ಕೊಡೋರು ಮಾತ್ರ ನನ್ನ ಕಾಲಿಗೆ ಬೀಳಬೇಕು ಅಂತ ನಾನು ನಂಬ್ತೀನಿ ಅಷ್ಟು. I strongly believe.
Shreyas ಅವ್ರಿಗೆ ಫಸ್ಟ್ ಸ್ಕ್ರಿಪ್ಟ್ ಯಾರ ಡಿಸ್ಕಸ್ ಹೇಳ್ತೀನಿ ಅಂತ ಕರೆದಾಗ ಸ್ಕ್ರಿಪ್ಟ್ ಹೇಳಿದ ತಕ್ಷಣ ಫಸ್ಟ್ ಯಾರ ಹತ್ರ ಹೋಗಿ ಶೇರ್ ಮಾಡ್ತಾರೆ, ಇವ್ರ ಹತ್ರ ನಾನು ಇದನ್ನ ಡಿಸ್ಕಸ್ ಮಾಡ್ಬೇಕು, ಫ್ರೆಂಡ್ಸ್ ಯಾರಪ್ಪನ ಅವ್ರ ಯಾವ್ದಾರು ಡೈರೆಕ್ಟರ್ಸ್ ಹತ್ರ?
ಆದರೆ ಮುಂಚೆ ಡೈರೆಕ್ಟರ್ಸ್ ಅವ್ರು ಇವ್ರ ಹತ್ರ ಮಾತಾಡ್ತಾ ಇದ್ದೆ ನಾನು. ಇವಾಗ ಯೂಶ್ವಲಾಗಿ ಲಾಸ್ಟ್ ಇಯರ್ ಯು ಎಸ್ ಅಲ್ಲಿದ್ದೆ, ಒಂದು ಟೂ ಮಂತ್ಸ್ ಯು ಎಸ್ ಅಲ್ಲಿದ್ದೆ. ಸೊ ಯು ಎಸ್ ಅಲ್ಲಿ was doing some workshops with acting and technical course, ಮತ್ತೆ I'm going back there. So ಎಷ್ಟೊಂದು ಕತೆಗಳು ಏನೋ ಚೆನ್ನಾಗಿರುತ್ತೆ, ಅದನ್ನು ಅಂದರೆ ಯಾವ ಕತೆ ಯಾರ ಹತ್ರ ಮಾತಾಡಬೇಕು ಅಂತ ಒಂದು ಅಟ್ಲೀಸ್ಟ್ ಒಂದು ಸೆನ್ಸಾರು ಇರುತ್ತೆ. ಇವ್ರು ಹೇಳಿದ್ರಿಂದ ಈಗ ಒಂದು ಎರಡು ಮೂರು ಸತಿ ಬೇರೆ ಬೇರೆ ಕತೆಗಳು ಮಾಡಬೇಕು ಅನ್ಸುತ್ತೆ. ಸೊ ಆ ಡೈರೆಕ್ಟರ್ಸ್ ಹತ್ರ ಹೋಗ್ತೀನಿ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ಈ ಥರ ಮಾಡುವ ಅಂತ ಹೇಳ್ತೀನಿ. ಕೆಲವು ಸತಿ ಅದು ಆಗುತ್ತೆ. ಇವಾಗ ಸಿಂಪಲ್ ಸುಮ್ಮನೆ ಅವ್ರ ಹತ್ರ ಆ್ಯಕ್ಚುಲಿ ನಾನು ಮೂವಿ ಮಾಡಬೇಕಾಯ್ತು, ಒಂದು ಎರಡು ಮೂರು ಸತಿ ಟ್ರೈ ಮಾಡಿದ್ರಿ, ಅದೊಂದು ಒಂದು ಸತಿ ಮಾಡೋಣ ಅಂದ್ಕೊಂಡೆ. ಆಮೇಲೆ ನಮ್ಮ ಬೇರೆ ಕಮಿಟ್ಮೆಂಟಿಂದ ನಾನು ಮುಂದೆ ಬಂದೆ, ಆಮೇಲೆ ಅವ್ರದ್ದು ಬೇರೆ ಕಮಿಟ್ಮೆಂಟಿಂದ ಮುಂದೆ ಹೋದರು. ಸೊ ಆ ಡಿಸ್ಕಷನ್ ಮತ್ತೆ ಯಾವಾಗಲೂ ನಡೀತಿರುತ್ತೆ. ಆಮೇಲೆ ಈಗ ಅವ್ರ ಹತ್ರ ಡಿಸ್ಕಸ್ ಮಾಡಿದ ತಕ್ಷಣ ಸಿನಿಮಾ ಆಗಿಲ್ಲ ಅಂದ ತಕ್ಷಣ ಕೋಪ ಮಾಡ್ಕೊಂಡು ದ್ವೇಷ ಪಡ ಆ ಥರ ಮೈಂಡ್ಸೆಟ್ ನಂದಲ್ಲ, ಆಮೇಲೆ ಅವ್ರದ್ದು ಯಾರ್ದೂ ಅಲ್ಲ. ಸೊ ಡಿಸ್ಕಷನ್ ಯಾವಾಗ ಇಂಡಸ್ಟ್ರಿಲಿ ಪ್ರಯತ್ನ ಪಡ್ತಾ ಇರ್ತೀನಿ, ನರ್ತನ ಅವ್ರ ಹತ್ರ ಕತೆ ಹೇಳ್ತಾ ಇರ್ತೀನಿ, ಈ ಥರ ಅನ್ಕೊಂಡು ಏನೋ ಹಿಂಗೆ ಅಂತ. ನಮ್ಮ ಡೈರೆಕ್ಟರ್ ಅನಿಲ್ ಅವ್ರ ಹತ್ರ ಹೇಳ್ತಾ ಇರ್ತೀನಿ, ಡಿಸ್ಕಸ್ ಮಾಡ್ತಾ ಇರ್ತೀನಿ. ನಮ್ಮ ಸುಧೀಶ್ ಅನ್ಭೋಗ್ ಇದ್ದಾರೆ, ನಮ್ಮ ದೇವನು ಚಂದ್ರ ಇದ್ದಾರೆ, ನಮ್ಮ ಜನಾರ್ದನ್ ಅವರು ಇದ್ದಾರೆ, ಹಲವಾರು ಜನ ಡೈರೆಕ್ಟರ್ಸ್ ಪರಿಚಯ ಇದ್ದಾರೆ. ಅವ್ರ ಹತ್ರ ಜನರೆಲ್ಲ ಡಿಸ್ಕಸ್ ಮಾಡ್ತಾ ಇರ್ತೀನಿ, ಈ ಥರ ಅನ್ಕೊಂಡು ಈ ಥರ ಮಾಡೋದು ಅಂತ. ಸಿ ಡಿಸ್ಕಸ್ ಮಾಡಿದಾಗೇ ನಾಲ್ಕು ಜನ ನಾಲ್ಕು ಮ್ಯಾಟ್ರು ನಿಮ್ಮ ಜನ ಅಂತ ತರಕಿನ ಮುಂಚೆ ಹತ್ತು ನಲ್ವತ್ತು ಒಪಿನಿಯನ್ ತೊಗೋಬೇಕು. ನಲ್ವತ್ತು ಒಪಿನಿಯನ್ ತೊಗೊಂಡು ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ವ ಅಂತ ಅನಿಸ್ದಾಗೇ I think it will work best. ಇದು best person narrated stories Yash. I think I should thank him ಪಾಪ, ಅಷ್ಟು ವೆರಿ ಸ್ವೀಟ್ ಆಫ್ ಹಿಮ್ ಅವ್ರಿಗೆ. ನಿಜವಾಗಿ ಯಶ್ ಅವ್ರಿಗೆ thank you ಹೇಳಬೇಕು. I think at least ನಾಲ್ಕು ಸತಿ ಕತೆ ಹೇಳಿ ಅನಿಸುತ್ತೆ ಯಶ್ ಅವ್ರಿಗೆ. ನಾನು ಬೇರೆ ಯಾರು ಮಾಡ್ಬೇಕಾಗಿರೋದು. ಸೊ I keep telling, ಈ ಥರ ಅನ್ಕೊಂಡಿನಿ ಅಣ್ಣ, ಈ ಥರ ಹಿಂಗೆ ಹಿಂಗೆ ಅನ್ಕೊಂಡಿನಿ.
ಏನ್ ಹೇಳ್ತಿದ್ರು ಸರ್ ಅವರು?
He sits and discuss discusses. That is one thing I really really like about him is ಇವಾಗ ಇತ್ತೀಚೆಗೆ ಸಖತ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಯಾವಾಗಾರ ಸಿಕ್ಕಿದಾಗ ಯಾರೂ ಇರಲ್ಲ, ಇಬ್ಬರೇ ಒಂದು ಅರ್ಧ ಗಂಟೆ ಮಾತಾಡ್ತೀವಿ. ಸೊ ಅವತ್ತಿಗೊಂದು ಕೆ ಜಿ ಎಫ್ ಅಂತ ಇವತ್ತು ಅವತ್ತಿಗೂ ಸ್ಟಾರೇ, ಇವತ್ತಿಗೆ ಸೂಪರ್ ಸ್ಟಾರ್ ಆಗ್ಬಿಟ್ಟಿದ್ದಾರೆ. ಕೆ ಜಿ ಎಫ್ ಅನ್ನೋ ಒಂದು ದೊಡ್ಡ ಇಂಡಸ್ಟ್ರಿ ಪ್ಯಾನ್ ಇಂಡಿಯನ್ ಹಿಟ್ ಆಗೋಕ್ಕಿಂತ ಮುಂಚೆ ಒಬ್ಬ ವ್ಯಕ್ತಿ ಹೇಗೆ ಯಶ್ ಅವ್ರು ಹೇಗೆ ಮಾತಾಡ್ತಾಯಿದ್ರು, ಇದೇ ಅದೇ ರೀತಿ ಇವತ್ತಿಗೂ ಮಾತಾಡ್ತಾರೆ. So that is one thing I really really like like him, because change ಆಗಿಲ್ಲ ವ್ಯಕ್ತಿ. ಸೊ ನಾನು ಯಾವಾಗ ಹೇಳ್ತೇನೆ, ಪ್ರಮೋಷನ್ಸ್ ಬಂದಿದೆ, ಪ್ರಮೋಷನ್ಸ್ ಬರಲ್ಲ ಶ್ರೇಯಸ್, ನೀನು ಒಬ್ಬ ಮನೆ ಎಲ್ಲರಿಗೂ ಬರಬೇಕಾಗತ್ತೆ, ಸದ್ಯಕ್ಕೆ ನಾನು ಬರ್ತಲ್ಲ ಪ್ರಮೋಷನ್ಸ್, ನೀವು ಸಿನಿಮಾ ಚೆನ್ನಾಗಿ ಮಾಡಿ ಓಡುತ್ತೆ ಅಂತ ಹೇಳ್ತೀನಿ ಯಾವಾಗಲೂ. ಅದೊಂದು ವಿಷಯಕ್ಕೆ ನಾನು ಯಾವಾಗಲೂ ಅವ್ರ ಹತ್ರ ಯಾರಿಗೂ ಮಾಡ್ತಾನೆ ಇರ್ತೀನಿ, ಒಂದು ಪ್ರಮೋಷನ್ ಬನ್ನಿ ಒಂದ್ಸತಿ ಬರ್ಬೇಕು, ನೀವು ಬಂದು ಹೆಲ್ಪ್ ಆಗುತ್ತೆ ಯಂಗ್ಸ್ಟರ್ಸ್ಗೆ ಅಂತ. I keep arguing that with them. But ಪಾಪ ಅವ್ರಿಗೆ ಕೇಳಿದಾಗ ನಾನು ಏನೋ ಹೇಳಿದಾಗ ಅವ್ರು ಅವ್ರ ಬ್ಯುಸಿ ಶೆಡ್ಯೂಲಲ್ಲಿ ಏನೋ ಹೇಳಿದಾಗ ಆ ಟೈಮ್ ಅಂತೂ ಕೊಟ್ಟಿದ್ದಾರೆ, ಡಿಸ್ಕಸ್ ಮಾಡಿ, ಇದು ಚೆನ್ನಾಗಿದೆ, ಈ ಥರ ಮಾಡು, ಈ ಥರ ಮಾಡು ಅಂತ.
ಅವರಿಂದ ಏನ್ ಕಲಿಯೋದು, ಅವರಿಂದ ಏನ್ ತಗೋಬೇಕು ಅಂತ ಅನ್ಸುತ್ತೆ ಸರ್ ಅವ್ರು ನೋಡಿದ್ರೆ? ಏನ್ ಕಲಿತಿ ಕಲ್ತಿದ್ದೀರಾ ಅವ್ರ ಜೊತೆ ಡಿಸ್ಕಸ್ ಎಲ್ಲ ಮಾಡಿ?
ಅವ್ರು ಇವತ್ತಿಗೂ ಒಂದು ಐದೂವರೆ ಆರು ಗಂಟೆಗೆ ಹೇಳ್ತಾರೆ ಬೆಳಿಗ್ಗೆ ಬೇಗ ಎದ್ದು ವರ್ಕೌಟ್ ಮಾಡ್ತಾರೆ, ವರ್ಕೌಟ್ ಮಾಡಿಬಿಟ್ಟು ಕೆಲಸ ಮಾಡ್ತಾರೆ. ಅಂದರೆ ಕೆಲಸ ಮಾಡೋದನ್ನ ಜೊತೆಗೆ ಸುತ್ತಮುತ್ತ ಇಟ್ಕೋತಾರೆ. So that is one thing I like about him. ಒಳ್ಳೆ ಜನನ ಸುತ್ತಮುತ್ತ ಹಿಡ್ಕೊಂಡು ಪಾಸಿಟಿವ್ ಮಾತಾಡ್ತಾರೆ. ಈಗ ಏನಾರ ನಾನು ಸಿಕ್ಕಿದಾಗ ಒಂದೇ ಒಂದು ನೆಗೆಟಿವ್ ಏನೋ ಮಾತಾಡ್ತೀನಿ ಅಂದ್ಕೊಳ್ಳಿ, ಶ್ರೇಯಸ್ ಇದು ಬೇಡ, ಶ್ರೇಯಸ್ ಇದು ಬೇಡ, ಇದು ತೆಗೀತು, ಇದು ಯಾಕಿದೆ ವಿಷಯ, ನೆಗೆಟಿವ್ ಮಾತಾಡಲ್ಲ. It doesn't do gossip, ಗಾಸಿಪ್ಸ್ ಮಾತಾಡಲ್ಲ.
ಯಾರ ಬಗ್ಗೆ ಅವ್ರು ನೆಗೆಟಿವ್ ಮಾತಾಡ.
So that is one thing I really. ಆಮೇಲೆ ಯಾರು ಆ್ಯಕ್ಟರ್ಸ್ ಗಾಸಿಪ್ಸ್ ಮಾತಾಡಲ್ಲ, ಜನ ಸ್ಪ್ರೆಡ್ ಮಾಡೋದು ಬಿಟ್ಟರೆ ಬೇರೆ ಎಲ್ರಿಗೂ ಕೆಲಸ ಇರುತ್ತೆ, ಅವ್ರವ್ರ ಕೆಲಸಗಳು ಇರುತ್ತೆ. ಈಗ ಸುದೀಪ್ ಸರ್ ಹತ್ರ ಕೂತ್ಕೊಂಡು ಒಂದು ದಿವಸ ಯಾವತ್ತು ಯಾರ ಬಗ್ಗೆ ಕಮೆಂಟ್ ಮಾಡಲ್ಲ. ದರ್ಶನ್ ಅವರು ನಂಗೆ ಒಂದು ಎರಡು ಮೂರು ಸತಿ ಸಿಕ್ಕಿದಾಗ ಅವ್ರ ಹತ್ರ ಮಾತಾಡಿದ, ಅವರು ಒಂದು ದಿವಸ ಒಂದು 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 ಯಾರ ಬಗ್ಗೆ ಮಾತಾಡಲ್ಲ. ನಾವು ಜನರು ಬೆಳಿಗ್ಗೆ ಎದ್ದು ನಮ್ಗೆ ಯಾರು ಕೆಲಸ ಇಲ್ವೋ ಮಾಡೋಕ್ಕೆ, ನಾವು ಇಲ್ದಾರ್ದು ಹೇಳ್ಕೊಂಡು ಕೂತ್ಕೋತೀವಿ, ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ಅಂತ. ಕೆಲಸ ಮಾಡೋ ವ್ಯಕ್ತಿಗಳು ಯಾರೂ ಒಬ್ರ ಬಗ್ಗೆ ಒಬ್ರು ಮಾತಾಡಲ್ಲ, ಒಬ್ರೊಬ್ರ ಬಗ್ಗೆ ಪರಸ್ಪರ ಗೌರವಗಳಿರುತ್ತೆ ಎಲ್ಲರಿಗೂ.
ಸರ್, ಶ್ರೇಯಸ್ ಅವ್ರ ನೆಕ್ಸ್ಟ್ ಪ್ಲಾನ್ ಹೆಂಗಿದೆ, ಯಾವ್ಯಾವ ಪ್ರಾಡಕ್ಟ್ಸ್ ಬರೋದಿದೆ, ಏನ್ ಪ್ಲಾನ್ ಮಾಡ್ಕೊಂಡಿದ್ದೀರಾ ನೆಕ್ಸ್ಟ್ ನಿಮ್ ಫ್ಯೂಚರ್?
ಸರ್ ಇವಾಗ ವಿಷ್ಣುಪ್ರಿಯ ಇದೆ, ಅದಾದಮೇಲೆ ಎಸ್ ನೈನ್ ಸರ್ ಸಿನಿಮಾ ಒಂದು ದುನಿಯಾ ವಿಜಯ್ ಅವ್ರ ಜೊತೆ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾಯಿದ್ದೀನಿ. ಸೊ ಅದೊಂದು ಖುಷಿ ಇದೆ, ಇನ್ನೂ ಅನೌನ್ಸ್ ಮಾಡಿಲ್ಲ ಅದು. ವಿಜಯ್ ಸರ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾರೆ, ಸಾಧು ಸರ್ ಇದ್ದಾರೆ, ರಂಗಾಯಣ ರಘು ಇದ್ದಾರೆ, ಅದರಲ್ಲೆಲ್ಲ ದೊಡ್ಡ ತಾರಾಂಗಣ ಇದೆ ಅದು ಹೇಳ್ತೀನಿ. ಅದ್ರ ಜೊತೆಗೆ ಇನ್ನೊಂದು ಒಂದು ಹೊಸ ಟೀಮ್, ದಿಲ್ದಾರ್ ಅನ್ನೋ ಟೀಮ್, ಅವ್ರ ಜೊತೆ ಒಂದು ವರ್ಕ್ ಮಾಡ್ತಾಯಿದ್ದೀನಿ. ಅದು ಬಿಟ್ಟರೆ ಇನ್ನೊಂದು ನನಗೊಂದು ಬೇರೆ ಲ್ಯಾಂಗ್ವೇಜ್ ಒಂದು ಆಫರ್ ಬಂದಿದೆ. ಸೊ ಅದನ್ನು ಸ್ಟಿಲ್ ಟಾಕಿಂಗ್ ಆನ್ that. ಒಂದು ಅಥ್ಲೆಟಿಕ್ಸ್ ಮೇಲೆ ಒಂದು ಒಂದು ಸಬ್ಜೆಕ್ಟ್ಗೆ ಆಫರ್ ಬಂದಿದೆ, because I was athlete. ನಿನ್ನ ಬೇರೆ ಬೇರೆ ಆಸೆಗಳಿದೆ ಸರ್. ಆ್ಯಕ್ಚುಲಿ ತುಂಬ ಒಂದು ಎರಡು ಮೂರು ಸಿನಿಮಾಗಳಂತೂ ಮಾಡಲೇಬೇಕು ವರ್ಷಕ್ಕಿಂತ ಆಸೆ ಇದೆ. ಸೊ ಏನಂದರೆ ನಾನು ಹೇಳೋದಂದರೆ, ಮಾಡಿರೋ ಸಿನಿಮಾಗಳು ಗೆದ್ದಾಗ ನಿನ್ನ ಒಳ್ಳೊಳ್ಳೆ ಸಿನಿಮಾ ಮಾಡೋ ಅವಕಾಶಗಳು ಸಿಗುತ್ತೆ. ಸೊ ಅದಕ್ಕೋಸ್ಕರ ಶ್ರದ್ಧೆಯಿಂದ ಮಾಡಿರೋ ಸಿನಿಮಾಗಳನ್ನ ಉಳಿಸ್ಕೊಳ್ಳೋಕೆ ಎಲ್ಲ ಪ್ರಯತ್ನಗಳು ಪಡ್ತಾ ಇದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಶ್ರೇಯಸ್ ಅವರ ಒಂದ್ ಒಂದ್ ಟ್ಯಾಲೆಂಟ್ ಅಂದ್ರೆ ಏನು ಸರ್? ಸ್ಟ್ರಾಂಗ್ ಟ್ಯಾಲೆಂಟ್ ಅಂದ್ರೆ
ಸ್ಟ್ರಾಂಗ್ ಟ್ಯಾಲೆಂಟಾ?
ನನ್ನಲ್ಲೇ ಇದು ಕೆಪಾಸಿಟಿ ನಾನು ಪ್ರೂವ್ ಮಾ ಇದು. ಈಗ ಕೆಲವರು ಡ್ಯಾನ್ಸ್ ಅಂತಾರೆ, ಕೆಲವರು ಆಕ್ಟಿಂಗ್ ಅಂತಾರೆ, ಕೆಲವರು ಎಮೋಷನ್.
ನನಗೆ ಏನು ಬರಲ್ಲ ಅಂತ ಹೇಳ್ತಾರೆ, ಅದನ್ನು ನಾನು ಚೆನ್ನಾಗಿ ಕಲ್ತ್ಕೊಂಬಂದು ಮಾಡಿ ತೋರಿಸ್ತೀನಿ, ಅದೇ ನನ್ನ ಟ್ಯಾಲೆಂಟ್. ನಾನು ಹಾಂ, ಅಲ್ಲಿ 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 ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡ್ಕೊಂಡು ನೂರು ಸತಿ ನನಗೆ ಗೊತ್ತಿಲ್ಲ ಅಂದ್ರೆ ನಾನು ನಾನೇನು ಗ್ರೇಟ್ ಡ್ಯಾನ್ಸರ್ ಅಲ್ಲ, ಬಟ್ ನಾನು ಅಷ್ಟು ಪ್ರಾಕ್ಟೀಸ್ ಮಾಡ್ತೀನಿ. ಏನೋ ಒಂದು ಸ್ವಲ್ಪ ಒಂಚೂರು ಮಾಡ್ತೀನಿ ಅಂದ್ರೆ ಅಷ್ಟು ಕಷ್ಟಪಟ್ಟು ಮಾಡಿರೋದು. ಆ್ಯಕ್ಷನ್ ಒಂಚೂರು ಸ್ವಲ್ಪ ಈಸಿಯಾಗಿ ಬರುತ್ತೆ, ಯಾಕಂದರೆ ಅಷ್ಟು ಅಷ್ಟು ವರ್ಷದಿಂದ ಇದ್ದಿದ್ದರಿಂದ. But I will never give up on something which I love. ನೀವು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ನಾನು ಕೋಪ ಮಾಡ್ಕೊಳ್ಳೋ ಮಗ ಅಂತಲ್ಲ, ಅದನ್ನು ನೂರು ಸತಿ ಕೆಲಸ ಮಾಡಿ ಬಂದೆ ನಿನ್ಗೆ ಚೆನ್ನಾಗಿದೆ ಅಂತ ಹೇಳಿಸ್ಬೇಕು, ಅದೇ ತನಕ ನನಗೆ ನನಗೆ ನಿದ್ದೆ ಬರೋಲ್ಲ.
ಸರ್, ಶ್ರೇಯಸ್ ಅವರು ಆಕ್ಟರ್ ಆಗಿರ್ಲಿಲ್ಲ ಅಂದ್ರೆ ಬೇರೆ ಏನಾಗ್ತಾ ಇದ್ರು?
Politician,
Politician.
like to stay in power always.
Sir, ಇದೇ Feb forty first twenty first release ಆಗ್ತಾ ಇದೆ ಆ, ವಿಷ್ಣುಪ್ರಿಯ. ಕೊನೆಯದಾಗಿ ಆಡಿಯನ್ಸ್ ಥಿಯೇಟರ್ಗೆ ಬಂದು ನೋಡ್ಬೇಕು ಅಂದ್ರೆ ಏನ್ ಹೇಳ್ತೀರಾ ಇದಕ್ಕೆ?
ಕೊನೆಯದಾಗ ಆಡಿಯನ್ಸ್ಗೆ ನೀವು ಥಿಯೇಟ್ರಿಗೆ ಬಂದು ನೋಡಿ ಕೇಳೋಕ್ಕಿಂತ ಮುಂಚೆ ಎರಡೆರಡು ನಿಮಿಷ Vishnupriya Trailer ನೋಡಿ. ನನಗೆ ಖಂಡಿತ ನಂಬಿಕೆ ಇದೆ ನಿಮಗೆ ಟ್ರೈಲರ್ ಇಷ್ಟ ಆಗ್ತದೆ. ಟ್ರೈಲರ್ ನಿಮ್ಗೆ ಇಷ್ಟ ಆದರೆ ಥಿಯೇಟ್ರಿಗೆ ದಯವಿಟ್ಟು ಬನ್ನಿ. ಟ್ರೈಲರ್ ಏನು ಬರೆಯೋದು ಬರೀ ಒಂದು ತರ್ಟಿ ಪರ್ಸೆಂಟ್ ಅಷ್ಟೇ, ಯಾಕಂದರೆ ಫುಲ್ ಸಿನಿಮಾ ತೋರ್ಸೋಕ್ಕಾಗಲ್ಲ ಅಂತ. ಖಂಡಿತವಾಗ್ಲೂ ನಿಮ್ಮನ್ನ ಎಂಟರ್ಟೈನ್ ಮಾಡ್ತೀವಿ. ಒಂದು roller coaster ride of emotions ಇರುತ್ತೆ. ಒಂದು intense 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 love story. ಯಾಕಂದರೆ ಇವತ್ತಿನ ದಿವಸಕ್ಕೆ ಲವ್ ಮಾಡೋದೇ ಮರ್ತೋಗಿದ್ದಾರೆ ಎಲ್ಲರೂ. ಎಲ್ಲರೂ ಒಂಥರ ಈ Friends with Benefits, ಅದೇನೋ ಬ್ರೆಡ್ ಕಂಬಿಂಗು ಗಿಮ್ಮಿಂಗು, ಟೈಮ್ ಪಾಸ್ ಡೇಟಿಂಗು, Situationship ಈ ಥರದಲ್ಲಿದ್ದೀರಾ. ಬಟ್ ಪ್ರೀತಿ ಅಂದರೆ ಏನು, ಪ್ರೀತಿಸೋ ವ್ಯಕ್ತಿನ ಏನಾದರೂ ಏನು ಬಿಡಬಾರ್ದು, ಹೇಗಿರಬೇಕು, ಅದೇ ಒಂದು ಹ್ಯಾಪಿನೆಸ್ ಆ್ಯಂಡ್ ನೆಮ್ಮದಿ. ಅದನ್ನು ಹೇಳ್ಕೊಡ್ತೀನೋ ತೋರಿಸ್ಕೊಡ್ತೀನೋ ಇಲ್ಲ ಅದನ್ನು ನೋಡಿ ನೀವು ಅರ್ಥ ಮಾಡ್ಕೋತೀರೋ ಅದೇ ವಿಷ್ಣುಪ್ರಿಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಥಿಯೇಟ್ರಿಗೆ.
ಓಕೆ ಸರ್, ಒಳ್ಳೇದಾಗ್ಲಿ ಸರ್. ಇದೇ ಫೆಬ್ ಟ್ವೆಂಟಿ ಫಸ್ಟ್ ನಿಮ್ಮ ತಂದೆಯವರು ಹೇಳ್ತಾ ಇದ್ರು, ಬಂಧನ, ಹುಚ್ಚ, ಯಾವ್ಯಾವ ಲವ್ ಸ್ಟೋರಿಗಳು ಹಿಟ್ ಆಗಿದೆ ಕನ್ನಡ ಇಂಡಸ್ಟ್ರಿಲಿ, ಆ ಥರ ನಿಮ್ಮ ವಿಷ್ಣುಪ್ರಿಯಗೂ ಕೂಡ ಸಕ್ಸಸ್ ಆಗಲಿ. All the best sir.
Thank you, thank you sir, thank you sir.